ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ಸ್ಕ್ರೀನ್ ಮೇಲೆ ನಾನು ವಾಟ್ಸಪ್ಪಲ್ಲಿ ಕೆಲವರಿಗೆ ಮೆಸೇಜ್ ಹಾಕಿದ್ದು ಹಾಗೆ ಹಣ ಹಾಕಿದ್ದು ಕೆಲವು ಪೋಸ್ಟ್ಗಳನ್ನು ಹಾಕಿದ್ದೀನಿ, ನೋಡ್ಕೊಳ್ಳಿ. ನಂತರ ನಾನು ಅದರ ಬಗ್ಗೆ ವಿವರಣೆಯನ್ನು ಕೊಡ್ತೀನಿ. ಪ್ರತಿಯೊಬ್ಬರು ಈ ವಿಡಿಯೋನ ಸಮಾಧಾನವಾಗಿ ಕೇಳಿಸ್ಕೊಳ್ಳಿ. ಇದರಿಂದ ನಾವು ಮೋಸ ಹೋಗಿರಬಹುದು, ಮೋಸ ಹೋಗ್ಬೋದು, ಆದರೆ ಒಂದಲ್ಲ ಒಂದು ರೀತಿಲಿ ಆ ಕರ್ಮ ನಮ್ಮನ್ನು ಯಾವ ರೀತಿ ಕಾಡುತ್ತೆ ಅನ್ನೋದಕ್ಕೆ ಈ ವಿಡಿಯೋ ಉದಾಹರಣೆ ಆಗಿರುತ್ತೆ. ನಾನೇನೋ ಕೆಲಸ ಮಾಡ್ತಾ ಇದ್ದೆ. ನಿನ್ನೆ ರಾತ್ರಿ ನನಗೆ ಒಂದು ಫೋನ್ ಅಂದರೆ ಒಂದು ಮೆಸೇಜ್ ಬಂತು, ಅಮ್ಮ ನಾನು ಆಸ್ಪತ್ರೆಯಲ್ಲಿದ್ದೀನಿ, ನನಗೆ ಎರಡು ಸಾವಿರ ಅರ್ಜೆಂಟ್ ಬೇಕು ಹಾಕಿ, ಡಾಕ್ಟ್ರ್ ಎದುರುಗಡೆ ಇದ್ದಾರೆ, ನನಗೆ ಮಾತಾಡಲಿಕ್ಕೆ ಆಗ್ತಾ ಇಲ್ಲ, ಎರಡು ಸಾವಿರ ಹಾಕಿ ಮೆಡಿಸಿನ್ ತಗೊಳ್ಳೇಬೇಕು, ಅದು ಜೀವ ಹೋಗುವಂಥ ಪರಿಸ್ಥಿತಿ ಅನ್ನೋ ರೀತಿಲಿ ಒಂದು ಮೆಸೇಜ್ ಬಂತು. ನಾನು ತಕ್ಷಣ ಹಿಂದೆ ಮುಂದೆ ಯೋಚಿಸ್ತಿಲ್ಲ, ಬಿಡು ನನಗೆ ಗೊತ್ತಿರೋರೇ ಅಲ್ಲ, ಒಂದು ಸರಿ ಇವರು ನನಗೆ ಫೋನ್ ಮಾಡಿ ಮಾತಾಡಿದ್ದಾರೆ, ಹಾಗಾಗಿ ಪರಿಚಯ ಇರೋರು, ಒಂದು ಸಮಸ್ಯೆ ಕೇಳ್ಕೊಂಡಿದ್ರು, ಅದಕ್ಕೆ ಪರಿಹಾರ ಕೂಡ ಹೇಳಿದ್ದೆ, ಹಾಗೆ ಬಾಬಾ ಭಕ್ತರು ಕೂಡ ಅಂತೇಳಿ ನಾನು ಹಿಂದೆ ಮುಂದೆ ಯೋಚನೆ ಮಾಡಿದೆ. ಎರಡು ಸಾವಿರ ಕೇಳಿದರು, ಎರಡು ಸಾವಿರ ಹಾಕ್ಬಿಟ್ಟೆ. ನಂತರ ಮತ್ತೆ ಸಾವಿರದ ಏಳ್ನೂರು ಕೇಳಿದರು, ಮತ್ತೆ ಅವರು ಸಾವಿರ ರೂಪಾಯಿ ಕೇಳಿದರು. ಆಗ ನಾನು ಮೆಸೇಜ್ ಹಾಕಲಿಕ್ಕೆ ಶುರು ಮಾಡಿದೆ, ನೀವು ಏನಕ್ಕೆ ಬೇಕು, ಕಷ್ಟ ಇದೆಯಾ ಹೇಳಿ, ನನ್ನ ಹತ್ರ ಫೋನ್ ಮಾಡಿ ಮಾತಾಡಿ, ನಂತರ ಹಾಕ್ತೀನಿ ಉಳಿದ ಅಮೌಂಟು ಅಂತ ಹೇಳಿದೆ. ಅಲ್ಲಿಗೆ ಮೆಸೇಜ್ ನಿಲ್ತು. ನಾನು ಬೆಳಗ್ಗೆ ರಾತ್ರಿ ಬಿಡು ಬಾಬಾರವರ ಮೇಲೆ ನಾನು ಏನಾದರೂ ಮಾಡೋದು ಅವ್ರ ಹೆಸರಲ್ಲೇ, ಹಾಗಾಗಿ ನಾನೇನು ಅಂದ್ಕೊಳ್ಳಿಲ್ಲ, ಬಿಡು ಅವ್ರಿಗೇನೋ ಪ್ರಾಬ್ಲಮ್ ಇದೆ, ನಾಳೆ ಬೆಳಗ್ಗೆ ಅವ್ರು ಫೋನ್ ಮಾಡಿ ಮಾತಾಡ್ತಾರೆ ಅಂತ ಹೇಳಿ ಅಂದ್ಕೊಂಡೆ, ಸುಮ್ಮನಾದೆ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗೀತಲ್ಲ, ಒಂದು ಫೋನ್ ಮಾಡಿ ಮಾತಾಡೋಣ, ಆರೋಗ್ಯ ಹೇಗಿದೆ ಅಂತೇಳಿ ವಿಚಾರಿಸೋಣ ಅಂತೇಳಿ ಫೋನ್ ಮಾಡಿದರೆ ಆ ಕಡೆಯಿಂದ ರಿಪ್ಲೈ ಯಾವ ರೀತಿ ಮಾಡಿದ್ರು ಅಂದರೆ, ಯಾರೀ ನೀವು, ಏನು ದುಡ್ಡು, ಯಾರಿಗೆ ಹಾಕಿದ್ರಿ, ಯಾಕೆ ಹಾಕಿದ್ರಿ ಅಂತ ಹೇಳಿ ಈ ರೀತಿ ಮಾತಾಡಿದರು. ಆವಾಗ ನಾನು ಹೇಳಿದೆ, ನಾನು ಹೀಗೆ Shreechannel, ನನ್ನ ಹೆಸರು ಹೇಳಿದಾಗ ಅವರು, ಅಯ್ಯೋ ಅಮ್ಮ ನೀವಾ, ಅಯ್ಯೋ ನಂಗೆ ಗೊತ್ತಾಗಲಿಲ್ಲ ಅಮ್ಮ, ಹೇಗೆಗೋ ಮಾತಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸಿ, ನಾವು ನಿಮ್ಮ ವೀಡಿಯೋ ನೋಡದೆ ದಿನನಿತ್ಯ ಇರೋದೇ ಇಲ್ಲ, ನೀವು ನಮಗೆ ಪ್ರೇರಣೆ ಅನ್ನೋ ರೀತಿಲಿ ಹೇಳಿದರು. ಹಾಗೆ ಅಮೌಂಟು ಹಾಕಿ, ಅಮ್ಮ ನೀವು ಹಾಕಬಾರ್ದಿತ್ತು ಅಮೌಂಟು, ನನ್ನ ಫೋನ್ ಹ್ಯಾಕ್ ಆಗಿದೆ, ಎಂಟು ಹತ್ತು ದಿವಸ ಆಗಿದೆ, ನಾನು ಹೇಳೋದನ್ನು ಮರ್ತುಬಿಟ್ಟೆ ಅಂತ ಹೇಳ್ತಾ ಇದ್ದಾರೆ. ನಾನು ಅವಾಗ ಹೇಳಿದೆ, ಹತ್ತು ದಿನ ಆಗಿದೆ ಅಂತ ಹೇಳ್ತಿದ್ರೆ ಒಂದು ಕಂಪ್ಲೇಂಟ್ ಮಾಡಬೇಕು, ಕಂಪ್ಲೇಂಟ್ ತಗೊಳ್ತಾ ಇಲ್ಲ ಅಂತ ಹೇಳಿದರು. ಸರಿ, ಕಂಪ್ಲೇಂಟ್ ತಗೊಳ್ತಾ ಇಲ್ವಾ, ಅದಕ್ಕೆ ನಾವೇನು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದರೆ ಫೋನ್ ಸಿಮ್ ಆದರೂ ತೆಗಿಬೇಕಾ, ತೆಗೆದು ಹೊರಗೆ ಹಾಕಿ ಹೊಸ ಸಿಮ್ ಆದರೂ ತೊಗೊಳ್ಬೇಕಾ, ತೊಗೊಂಡು ಹಾಕ್ಕೊಂಡ್ರೆ ಅದರಿಂದ ಇನ್ನೊಬ್ರಿಗೆ ಒಳ್ಳೇದಾಗತ್ತೆ. ಹೇಗೆ ಅಂದರೆ ನಿಮ್ಮ ಫೋನ್ ಮೂಲಕ ಅವ್ರು ಮೆಸೇಜ್ ಹಾಕ್ತಾರೆ ಅಲ್ವಾ, ಹ್ಯಾಕ್ ಆಗಿರೋ ಮೂಲಕ ಒಂದು ಮೆಸೇಜ್ ಹಾಕ್ತಾರೆ, ನಮ್ಗೆ ಏನೋ ಒಂದು ಅಮೌಂಟ್ ಬೇಕು ಅಂತೇಳಿ. ಆವಾಗ ನಮಗೇನು ಅನಿಸುತ್ತೆ, ನೀವೇ ಕೇಳ್ತಾ ಇದ್ದೀರಿ, ಯಾಕಂದರೆ ನಿಮ್ಮ ಮೇಲೆ ನಮಗೆ ನಂಬಿಕೆ ಇರುತ್ತೆ, ಯಾಕಂದರೆ ನೀವು ನನ್ನ ಜೊತೆ ಮಾತಾಡಿರ್ತೀರ. ಹಾಗಾಗಿ ಕಷ್ಟ ಇದೆ, ಎಲ್ಲರಿಗೂ ಕಷ್ಟ ಇದ್ದದ್ದೇ ಅಲ್ವಾ, ಸಮಸ್ಯೆಗಳು ಇರ್ತವೆ, ಮನುಷ್ಯ ಅಂದಮೇಲೆ ಏರಿಳಿತಗಳು ಬಂದೇ ಇರ್ತವೆ. ನನಗೂ ಅತ್ಯಂತ ಕಷ್ಟದ ಸಮಯದಲ್ಲಾಗಿರ್ಬೋದು, ನನ್ನ ಮಕ್ಕಳ ಶಾಲೆ ಫೀಸ್ ಕಟ್ಟುವಂಥ ಸಂದರ್ಭದಲ್ಲಾಗಿರ್ಬೋದು, ನಾನು ನಂಬಿದ ಬಾಬಾ ನನಗೆ ಅನೇಕರಿಂದ ಸಹಾಯ ಮಾಡಿಸಿದ್ದಾರೆ. ನಾನು ಅವರಿಗೆ ಯಾವಾಗಲೂ ಕೃತಜ್ಞಳು, ಜನ್ಮ ಜನ್ಮಕ್ಕೂ ಕೂಡ. ಹಾಗೆ ನಾನು ಕೂಡ ಇವ್ರಿಗೆ ತುಂಬ ಕಷ್ಟ ಅಂದ್ರಲ್ಲ, ನನ್ನಿಂದನೂ ಸಣ್ಣ ಸಹಾಯ ಆಗಲಿ ಅನ್ನೋ ರೀತಿಲಿ ನಾನು ಸಹಾಯ ಮಾಡಿದೆ. ನಾನು ಸಹಾಯ ಮಾಡ್ತೀನಿ ಅಂತ ಹೇಳ್ಕೊಳ್ತಾ ಇಲ್ಲ, ನಾನು ಸಾಕಷ್ಟು ಜನರಿಗೆ ಮಾಡಿದ್ದೀನಿ. ನಾನು ಹೇಳ್ಕೋಬಾರ್ದು, ಅದನ್ನು ಹೇಳ್ಕೋಬಾರ್ದು. ಯಾವತ್ತೂ ದಾನ ಕಣ್ಮರೆಯಾಗೆ ಮಾಡಬೇಕು ಅನ್ನತ್ತೆ ಶಾಸ್ತ್ರ. ಅಂದರೆ ನಾವು ಯಾರಿಗೂ ಹೇಳ್ಕೊಂಡು ಮಾಡೋದ್ರಿಂದ ಅದರ ಪ್ರಭಾವ ಕಡಿಮೆ ಆಗುತ್ತೆ. ಅದೇ ಹೇಳದೆ ಮಾಡೋದ್ರಿಂದ ಅದು ಭಗವಂತನ ದೃಷ್ಟಿಯಲ್ಲಿರುತ್ತೆ. ಅಂದರೆ ನಾವು ಏನೇ ಕೊಟ್ಟರು ದಾನದ ರೂಪದಲ್ಲಿ ಭಗವಂತನ ದೃಷ್ಟಿಯಲ್ಲೇ ಇರಬೇಕು ಹೊರತು ಅದು ಮನುಷ್ಯರ ದೃಷ್ಟಿಗೆ ತೋರಿಸ್ಕೋಬೇಕು ಅಂತ ಏನಿಲ್ಲ. ಹಾಗಾಗಿ ನಾನು ಸಹಾಯ ಮಾಡಿದ್ದೀನಿ. ಇಲ್ಲಿ ಹೇಳ್ಕೊಳ್ಳೋ ಅಂಥ ಪ್ರಸಂಗ ಯಾಕೆ ಬಂತು ಅಂದರೆ ಈ ವಿಚಾರದಿಂದ ಬರ್ತಾ ಇದೆ ಅಷ್ಟೇ. ನಾನು ತುಂಬ ಜನಕ್ಕೆ ಏನೋ ಆಸ್ಪತ್ರೆಗೆ ಹೋಗಬೇಕು, ಇಲ್ಲ ಶಾಲೆಗೆ ಫೀಸ್ ಕಟ್ಟಬೇಕು, ಇಂಥ ಸಂದರ್ಭದಲ್ಲಿ ನಾನೂ ಕೂಡ ಮಾಡಿದ್ದೀನಿ. ಹಾಗೆ ಬೇರೆಯವರ ಮೂಲಕ ನಾನು ಸಹಾಯ ಕೂಡ ಮಾಡಿಸಿದ್ದೀನಿ. ಹಾಗಾಗಿ ನಂಬಿಕೆ ಇಟ್ಟು ನಾನಿವತ್ತು ಸಹಾಯ ಮಾಡಿದೆ. ಇವತ್ತು ನನಗೆ ಬೆಳೆ ಬೆಳಗ್ಗೆನೆ ಬಾಬಾ ಒಂದು ಪಾಠ ಕಲಿಸಿದ್ರು. ನಾನು ಯಾವಾಗಲೂ ಹೇಳ್ತೀನಿ, ಪುಸ್ತಕ ಕೊಡುವ ಜ್ಞಾನಕ್ಕಿಂತ ಜೀವನದ ಅನುಭವ ಕೊಡುತ್ತಲ್ಲ ಪಾಠ, ಅದನ್ನು ಯಾವತ್ತೂ ಕೂಡ ನಾವು ಮರಿಬಾರ್ದು. ಮೊನ್ನೆ ನಾನು ಒಂದು ವಿಡಿಯೋ ಅಪ್ಲೋಡ್ ಮಾಡೋದು ತಡ ಆಯಿತು. ಎಷ್ಟು ಜನ ನನಗೆ ಪ್ರೀತಿ ತೋರಿಸಿದ್ರಿ, ಅಮ್ಮ ನಿಮ್ಮ ವಿಡಿಯೋ ಕೇಳದೇ ಇದ್ದರೆ ಆಗೋದಿಲ್ಲ, ನಾಳೆಯ ಭರವಸೆ ಅದು ನಮಗೆ, ಎಲ್ಲೋ ಒಂದು ರೀತಿಲಿ ನಮ್ಮ ಜೀವನಕ್ಕೆ ಉತ್ಸಾಹ ತುಂಬುತ್ತೆ, ನಂಬಿಕೆ ಕಳ್ಕೊಂಡು ಇನ್ನೇನು ಸತ್ತು ಹೋಗಬೇಕು ಅಂದಾಗ ನಿಮ್ಮ ವಿಡಿಯೋಗಳನ್ನು ನೋಡಿ ನಾನು ಬದುಕಲೇಬೇಕು ಅಂತ ಹೇಳಿ ಜೀವನ ಮಾಡ್ತಾ ಇದ್ದೀನಿ, ನಿಮ್ಮ ವಿಡಿಯೋ ನನಗೆ ಪ್ರೇರಣೆ ಅಂತೇಳಿ ಎಷ್ಟು ಜನ ರಾತ್ರಿ ಇಡೀ ಮೆಸೇಜ್ ಹಾಕಿದ್ರಿ ಅಲ್ವಾ. ಅದರಿಂದ ನಾನು ಕಲ್ತದ್ದೇನು ಗೊತ್ತಾ, ನಾವು ಯಾರಿಗೋ ಒಬ್ಬರಿಗೆ ಒಳ್ಳೇದು ಮಾಡಿದರೆ ನಮಗದು ಒಳ್ಳೇದೇ ಮರಳಿ ಸಿಗುತ್ತೆ ಅನ್ನೋದಕ್ಕೆ ನನಗಲ್ಲೊಂದು ಪಾಠ ಕಲಿಸಿದ್ರು ಬಾಬಾ. ಅಂದರೆ ಇಲ್ಲಿ ನಮಗೋಸ್ಕರ ನಾವು ಬದುಕೋದು ಸ್ವಾರ್ಥ, ನಮ್ಮ ಮಕ್ಕಳು, ನಮ್ಮ ಮನೆ, ನಮ್ಮ ಕುಟುಂಬ, ನಾವೇನಾದರೂ ಪಡ್ಕೊಳ್ಬೇಕು, ಇದು ಸ್ವಾರ್ಥ ಅಲ್ವಾ, ಅದು ಒಂದು ಮೋಹ. ಅದರಲ್ಲಿ ನಾವು ಬಂಧಿತರಾಗಿದ್ದೂ ಕೂಡ ನಾವು ಇನ್ನೊಬ್ರಿಗೆ ಯಾವುದಾದ್ರೂ ರೀತಿಲಿ ಒಂದು ಭರವಸೆ ತುಂಬೋ ಕೆಲಸ ಆಗಿರ್ಬೋದು, ಸಣ್ಣ ಸಹಾಯ ಆಗಿರ್ಬೋದು, ಒಳ್ಳೆಯದನ್ನು ಬಯಸೋದಾಗಿರ್ಬೋದು, ಅವರಿಗೋಸ್ಕರ ಒಂದು ಪ್ರಾರ್ಥನೆ ಮಾಡೋದಾಗಿರ್ಬೋದು, ಅವ್ರಿಗೊಂದು ದಿನ ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ ಒಂದು ದಿನ ಉಪವಾಸ ಮಾಡೋದಾಗಿರ್ಬೋದು, ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಅಂತ ಹೇಳಿ ನಾವು ಒಂದು ದಿನ ಚಪ್ ಕಾಲಿಗೆ ಚಪ್ಪಲಿ ಹಾಕೊಳ್ಳದೆ ನಡೆಯೋ ಒಂದು ಸೇವೆ ಆಗಿರ್ಬೋದು. ಇವೆಲ್ಲವೂ ಏನು ಗೊತ್ತಾ, ಎಲ್ಲೋ ಒಂದು ರೀತಿಲಿ ನಮಗೂ ಕೂಡ ತುಂಬ ಒಳ್ಳೇದು ಮಾಡುತ್ತೆ. ಹಾಗೆ ಆ ಬ್ಲೆಸ್ಸಿಂಗ್ ಅವರ ಜೀವನದಲ್ಲಿ ಅವ್ರು ಸುಧಾರಿಸ್ಕೊಳ್ಳೋಕ್ಕೂ ಕೂಡ ಸಹಾಯ ಮಾಡುತ್ತೆ. ಭಗವಂತ ನೋಡೋದು ನಿಸ್ವಾರ್ಥ ಸೇವೆಯನ್ನು. ನಾನು ಇದರಲ್ಲೇ ನಂಬಿಕೆ ಇಟ್ಟಿರೋದು. ನಾನು ಈ ರೀತಿ ಸೇವೆಗಳನ್ನು ಎಷ್ಟೋ ಜನರಿಗೋಸ್ಕರ ನಾನು ಮಾಡಿದ್ದೀನಿ. ಸೇವೆ ಮಾಡಬೇಕಾದ್ರೆ ನಾನು ನನ್ನದು ಅನ್ನುವ ಅಹಂಕಾರ ತಗ್ಗತ್ತೆ. ನಾವು ಇನ್ನೊಬ್ಬರಿಗೆ ಏನಾದರೂ ಕೊಟ್ಟಾಗ, ಮನಃಪೂರ್ವಕವಾಗಿ ಅವ್ರ ಪರವಾಗಿ ನಾವು ಪ್ರಾರ್ಥನೆ ಮಾಡಿಕೊಂಡಾಗ ಅದು ಎಷ್ಟು ಖುಷಿ ಕೊಡುತ್ತಲ್ಲ, ಅದು ನಮ್ಮ ಬಗ್ಗೆ ಒಂದು ಪ್ರೌಡ್ ಫೀಲ್ ಮಾಡುತ್ತೆ. ಇದರಿಂದ ನಮ್ಮ ಮಾನಸಿಕ ಊರ್ಜೆಗಳು ಹೆಚ್ಚಾಗೋದ್ರ ಜೊತೆಗೆ ಸದೃಢವಾಗಿ, ಹಾಗೆ ನಮ್ಮ ದೇಹ ಕೂಡ ಅನಾರೋಗ್ಯ ಮುಕ್ತವಾಗತ್ತೆ. ಇದನ್ನು ನಾನು ಯಾವಾಗಲೂ ನಂಬ್ತೀನಿ, ಖಂಡಿತ ಅದು ನಡೆಯೋದು ಹಾಗೆ. ಯಾಕಂದರೆ ನಾವು ಯಾರಿಗಾದರೂ ಸಹಾಯ ಮಾಡಿದಾಗ, ಇಲ್ಲ ಯಾರಿಗಾದರೂ ಒಳ್ಳೇದಾಗಲಿ ಅಂತೇಳಿ ಒಂದು ಪ್ರಾರ್ಥನೆ ಮಾಡಿದಾಗ ನಮ್ಮ ದೇಹದ ಹಾರ್ಮೋನ್ಸ್ಗಳಲ್ಲಿ ವ್ಯತ್ಯಾಸ ಆಗತ್ತಂತೆ. ಅಂದರೆ ಅಷ್ಟು ಒಂದು ಒಳ್ಳೆಯ ಭಾವನೆಯನ್ನು ನಾವು ವ್ಯಕ್ತಪಡಿಸಿದಾಗ ಅದಕ್ಕೆ ತಕ್ಕ ಹಾಗೆ ಹಾರ್ಮೋನ್ಸ್ಗಳ ಉತ್ಪತ್ತಿ ಆಗುತ್ತೆ. ನಾವು ಯಾರದ್ದಾರ ಮೇಲೆ ದ್ವೇಷ, ಅಸೂಯೆ, ಕೆಟ್ಟದನ್ನು ಯೋಚಿಸಿದಾಗ ಅದರದ್ದೇ ಆದ ರೀತಿಯಲ್ಲಿ ಒಂದು ನೆಗೆಟಿವ್ ಎನರ್ಜಿಗಳು ಕೂಡ ಹಾರ್ಮೋನ್ಸ್ಗಳಲ್ಲಿ ಬರುತ್ತೆ. ಇದರಿಂದ ಕೂಡ ನಾವು ಅನಾರೋಗ್ಯದಲ್ಲಿರ್ತೀವೋ ಇಲ್ಲ ಒಳ್ಳೆಯದನ್ನು ಪಡ್ಕೊಳ್ತೀವೋ ಅದು ಕೂಡ ಡಿಸೈಡ್ ಆಗುತ್ತೆ. ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ದೇಹ ಇದೆಯಲ್ಲ ಅದರಲ್ಲಿ ಎಲ್ಲದೂ ಇದೆ. ಅಂದರೆ ಭಗವಂತನ ಅಂಶವೇ ನಾವಾಗಿದ್ದೀವಿ ಅಂದಮೇಲೆ ಭಗವಂತನಿಗಿರೋ ಎಲ್ಲ ರೀತಿಯ ಶಕ್ತಿ ನಮ್ಮಲ್ಲಿದೆ. ಅದು ನಾವು ಯಾವ ರೀತಿ ಅಳವಡಿಸ್ಕೊಳ್ತೀವಿ, ನಮಗೆ ಯಾವ ರೀತಿ ಪಾಠಗಳು ಸಿಗ್ತವೆ, ಅದರ ಆಧಾರದ ಮೇಲೆ ನೋವು ಸಿಗುತ್ತೋ ಇಲ್ಲ ದುಃಖ ಸಿಗುತ್ತೋ, ಕಷ್ಟ ಸಿಗುತ್ತೋ, ಸುಖ ಸಿಗುತ್ತೋ, ಅದರ ಆಧಾರದ ಮೇಲೆ ನಮ್ಮ ಮನಸ್ಥಿತಿ ಯಾವ ರೀತಿ ಪರಿವರ್ತನೆಗೊಳ್ಳುತ್ತಲ್ಲ, ಸಮಾಧಾನವಾಗಿ ಇದ್ದು ಎಲ್ಲದನ್ನು ಒಂದು ಒಳ್ಳೆ ರೀತಿಯಲ್ಲಿ ಸ್ವೀಕರಿಸ್ತದಲ್ಲ, ಅದರ ಆಧಾರದ ಮೇಲೆ ನಮ್ಮ ಜೀವನ ನಿಂತಿರುತ್ತೆ. ನನಗಿಲ್ಲಿ ಮೋಸ ಆಯಿತು ಅನ್ನೋದಕ್ಕಿಂತ ದುಃಖ ಆಗಿರೋದು ಎಲ್ಲೋ ಒಂದು ರೀತಿಲಿ ಅವರು ಎರಡು ಸಾವಿರ ತಗೊಂಡ್ರಲ್ಲ, ಅವರು ಮುಂದೆ ಅದಕ್ಕೆ ಏನೆಲ್ಲ ಒಂದು ಪರಿಣಾಮವನ್ನು ಎದುರಿಸ್ಬೇಕಾಗತ್ತೆ ಅಲ್ವಾ? ಮುಂದೆ ಆಲೋಚನೆ ಮಾಡದೆ ಒಬ್ರಿಗೆ ಮೋಸ ಮಾಡೋದು ದೊಡ್ಡದಲ್ಲ. ಈಗ ನಾನೇ ಉದಾಹರಣೆ ನನ್ನನ್ನೇ ಕೊಟ್ಕೊಳ್ತೀನಿ. ನನಗೆ ನಾಲ್ಕು ಜನ ಮಕ್ಕಳಿದ್ದಾರೆ. ನಾವೆಲ್ಲರೂ ಆರೋಗ್ಯವಾಗಿದ್ವಿ, ತುಂಬ ಚೆನ್ನಾಗಿದ್ದೀವಿ. ಕಷ್ಟ ದುಃಖ ಸಮಸ್ಯೆಗಳು ಪರಿಸ್ಥಿತಿಗೆ ತಕ್ಕ ಹಾಗೆ ಸಮಯಕ್ಕೆ ತಕ್ಕ ಹಾಗೆ ಬರ್ತವೆ. ಆದರೂ ಒಂದು ವಿಶ್ವಾಸ ಇದೆ, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಅವರೇ ಎಲ್ಲ ನೋಡ್ಕೊಳ್ತಾ ಇದ್ದಾರೆ. ನನ್ನ ಭಾರವನ್ನು ಅವರ ಮೇಲೆ ಪರಿಪೂರ್ಣವಾಗಿ ಹಾಕಿದ್ದೀನಿ, ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀನಿ ಅನ್ನೋ ರೀತಿಲಿ ನಾನು ದಿನನಿತ್ಯ ನಡೀತಾ ಇದ್ದೀನಿ. ಅದೇ ಥರ ನನ್ನ ಜೀವನ ನಡೀತಾ ಇದೆ, ಸಮಾಧಾನಕರವಾಗಿ, ಸರಳವಾಗಿ, ಅತ್ಯಂತ ಖುಷಿಯಿಂದ. ಇಂತಹ ನೆಮ್ಮದಿಯಾದ ಜೀವನವನ್ನು ನಾನು ಮುಂದೆ ತಗೊಂಡೋಗಿ ಇನ್ನೂ ಉನ್ನತವಾದ ಜೀವನಕ್ಕೆ ಅದನ್ನು ಕನ್ವರ್ಟ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಈ ಜೀವನವನ್ನು ಇಲ್ಲೇ ಎಂಡ್ ಮಾಡಿ ಇದನ್ನು ಒಂದು ರೀತಿಲಿ ನರಕ ಯಾತನೆ ಅಂತಾರಲ್ಲ, ಆ ರೀತಿ ಕೂಡ ಮಾಡ್ಕೊಳ್ಬೋದು. ಹೇಗೆ ಅಂದರೆ ನಮ್ಮ ಒಂದು ತೀರ್ಮಾನಗಳಿಂದ, ನಮ್ಮ ದಿನನಿತ್ಯದ ಕರ್ಮದ ಮೂಲಕ ಅದು ನಿರ್ಧಾರ ಆಗ್ತಾ ಹೋಗುತ್ತೆ. ಯಾಕಂದರೆ ನಂಗೆ ನಾಲ್ಕು ಜನ ಮಕ್ಕಳಿದ್ದಾರೆ, ಎಲ್ಲೋ ದೂರ ದೂರದಲ್ಲಿ ನಾನು ಓದಿಸ್ತಾ ಇದ್ದೀನಿ. ಅಲ್ಲಿ ಅವರೀಗ ಸೇಫ್ ಆಗಿದ್ದಾರೆ ಅಲ್ವಾ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನನ್ನ ಮಗಳೇ ಬೆಂಗಳೂರಂಥ ದೊಡ್ಡ ಸಿಟಿಯಲ್ಲಿದ್ದರೂ ಕೂಡ ಆರಾಮಾಗಿದ್ದಾಳೆ, ಯಾವುದೇ ರೀತಿ ತೊಂದರೆ ಇಲ್ಲದೆ, ಸಮಸ್ಯೆ ಇಲ್ಲದೆ. ಯಾಕಂದರೆ ಅವಳು ಇನ್ನೊಬ್ಬರನ್ನ ಅನುಕರಣೆ ಮಾಡೋದಿಲ್ಲ, ಇನ್ನೊಬ್ಬರಿಗೆ ಮೋಸ ಮಾಡಬೇಕು ಅನ್ನೋ ಗುಣ ಇಲ್ಲ. ತಾನಾಯಿತು, ತನ್ನ ಕೆಲಸ ಆಯಿತು, ತನ್ನ ಬಾಬಾರವರ ಸ್ಮರಣೆ ಆಯಿತು. ಏನೇ ಮಾಡಬೇಕಾದ್ರೂ ಅದರಲ್ಲಿ ಬಾಬಾರವರ ಒಂದು ಸ್ಮರಣೆ ಇಟ್ಟು ಮಾಡು ಅಂತೇಳಿ ನಾನು ಹೇಳಿದ್ದೀನಿ. ಅದೇ ಥರ ನಡ್ಕೊಳ್ತಾ ಇದ್ದಾಳೆ. ಇವಳಾದರೂ ಅಷ್ಟೇ, ಇನ್ನೊಬ್ಳು ಮಗಳು ಮೈಸೂರಲ್ಲಿದ್ದಾಳೆ, ಅವಳಾದರೂ ಅಷ್ಟೇ, ಬಾಬಾ ಬಾಬಾ ಅಂತಲೇ ಇರ್ತಾರೆ ಅವ್ರು. ಯಾವಾಗಲೂ ಬಾಬಾ ಇಲ್ಲದೆ ಅವರು ಇರೋದೇ ಇಲ್ಲ. ಗುರುವೇ ಅವ್ರ ಜೊತೆಗಿದ್ದಾರೆ ಅಂದರೆ ನಾನು ನಿಶ್ಚಿಂತೆ ಇದ್ದೀನಿ. ಅಂದರೆ ನಾನು ನನ್ನ ಮಕ್ಕಳ ಜೊತೆ ಬಾಬಾರವರನ್ನೇ ಕೊಟ್ಬಿಟ್ಟಿದ್ದೀನಿ. ಅಂದರೆ ಬಾಬಾರವರೇ ಅವ್ರ ಜೊತೆಗಿದ್ದಾರೆ, ನೀವು ಯಾವುದಕ್ಕೂ ಹೆದರಬೇಡಿ ಅನ್ನೋ ರೀತಿಲಿ ಒಂದು ವಿಚಾರವನ್ನು ತಿಳಿಸ್ಬಿಟ್ಟಿದ್ದೀನಿ. ನೀವು ಸಮರ್ಪಣೆಯಾಗಿರಿ. ನೀವು ಎಲ್ಲಿಯವರೆಗೂ ಬಾಬಾರವರ ಪಾದಗಳಲ್ಲಿ ದೃಢವಾದ ವಿಶ್ವಾಸ ಬಿಟ್ಟು ಶರಣಾಗ್ತೀರೋ ಅಲ್ಲಿಯವರೆಗೂ ನೀವು ಸುರಕ್ಷಿತರಾಗಿರ್ತೀರಾ ಅಂತ ನಾನು ತಿಳಿಸ್ಕೊಟ್ಬಿಟ್ಟಿದ್ದೀನಿ. ಅದೇ ಪ್ರಕಾರ ಅವರಿದ್ದಾರೆ. ನಾನು ಅವರಿಗೆ ಕೊಟ್ಟದ್ದು ಹೈಫೈ ಜೀವನ ಅಲ್ಲ, ಹಾಗೆ ತುಂಬ ಹಣ ಅಲ್ಲ. ಅವ್ರಿಗೆ ಕೊಟ್ಟಿದ್ದು ನಾನು ಒಂದು ಸರಳ ಸಂಸ್ಕಾರಗಳು. ನನ್ನಿಂದ ಇದನ್ನೇ ಕೊಡೋಕ್ಕಾಯಿತು, ನಾನು ಇದರ ಮೇಲೆ ನಂಬಿಕೆ ಇಟ್ಟಿರೋದು ಅದನ್ನೇ ಕೊಟ್ಟಿದ್ದೀನಿ. ಇಲ್ಲಿ ನಾನು ತಾಯಿ ಆದವಳು, ತಂದೆ ಆದವರು ಯಾರಿಗೋ ಮೋಸ ಮಾಡ್ತಾ, ಇಲ್ಲ ಯಾರ ಹತ್ರನ ಹಣ ಇಸ್ಕೊಳ್ತಾ, ಇಲ್ಲ ಮೋಸ ಮಾಡ್ತಾ, ಅದರಲ್ಲೇ ನಾವು ಜೀವನ ಸಾಗಿಸ್ತಾ ಆ ಹಣವನ್ನು ನಮ್ಮ ಮಕ್ಕಳ ಒಂದು ಪಾಲನೆ ಪೋಷಣೆ ಮಾಡಿ ಬೆಳೆಸ್ತಾ ಹೋದರೆ ಅದರಿಂದ ಏನಾಗತ್ತೆ, ನಮ್ಮ ಮಕ್ಕಳು ಎಲ್ಲೋ ದೂರ ಇದ್ದಾರೆ, ಅವರಿಗೆ ಮೋಸ ಆಗೋದ್ರಲ್ಲಿ ತಡ ಆಗೋದಿಲ್ಲ, ಆಗ್ಬೋದು, ನಮಗೂ ಕೂಡ ಯಾವುದೋ ರೀತಿಲಿ ಆಗ್ಬೋದು. ಯಾಕಂದರೆ ನಮ್ಮ ಮಕ್ಕಳಿಗೆ ಅಲ್ಲಿ ಏನಾದರೂ ಅನ್ಯಾಯ ಆಯಿತು, ಮೋಸ ಆಯಿತು ಅಂದರೆ ಮೊದಲಿಗೆ ಯಾರಿಗೆ ನೋವಾಗೋದು, ವೇದನೆ ಆಗೋದು ನಮಗೆ ತಾನೇ. ಯಾಕಂದರೆ ಅದರ ಮೂಲ ಕರ್ತೃ ನಾವೇ ಆಗಿರ್ತೀರ ಆ ಮೋಸಕ್ಕೆ. ಹಾಗಾಗಿ ಅವರ ಒಂದು ಹಣವನ್ನು ನಾವು ಮೋಸಗೊಳಿಸಿ ತಗೊಂಡು ಅದನ್ನು ನಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಹಾಕಿದರೆ ಅವರಿಗೇನಾದರೂ ಸಮಸ್ಯೆ ಆದಾಗ ನೋವು ನಮ್ಮನ್ನೇ ಕಾಡೋದು. ನೀನು ಈ ರೀತಿ ಮೋಸ ಮಾಡಿದ್ದೆ, ಈ ರೀತಿ ನೀನು ಯಾರಿಗೋ ತೊಂದರೆ ಕೊಟ್ಟಿದ್ದೆ, ಯಾರ ಮೇಲೆ ಮಾಟ ಮಂತ್ರದ ಪ್ರಯೋಗ ಮಾಡಿದ್ದೆ, ಇಲ್ಲ ಏನೋ ಮಾಡಿದ್ದೆ ಕೆಟ್ಟದು, ಅದಕ್ಕೋಸ್ಕರನೇ ಅದು ಮರಳಿ ಬಂದಿದೆ ಅನ್ನೋ ರೀತಿಲಿ ನಾವು ಅದನ್ನು ವಾಸ್ತವವಾಗಿ ಒಳಗೊಳಗೆ ಅರ್ಥ ಮಾಡ್ಕೊಳ್ತೀವಿ. ನಾವು ಯಾರ ಹತ್ರನೂ ಹೇಳೋಕ್ಕಾಗೋದಿಲ್ಲ. ಅದೇನೋ ಹೇಳ್ತಾರಲ್ಲ, ಬಿಸಿ ತುಪ್ಪ ಉಗುಳಕ್ಕೂ ಆಗೋದಿಲ್ಲ, ನುಂಗಕ್ಕೂ ಆಗೋದಿಲ್ಲ. ಆ ರೀತಿ ಪರಿಸ್ಥಿತಿಯನ್ನು ನಾವು ಎದುರಿಸ್ತೀವಿ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ, ನಮ್ಮ ಕೊನೆಯ ಉಸಿರು ಇರುತ್ತೆ, ಇನ್ನೇನು ಸ್ವಲ್ಪ ದಿನಗಳು ನಾವು ಸಾಯ್ಲಿಕ್ಕಿರುತ್ತೆ ಅಂದಾಗಲೂ ಹಾಸಿಗೆ ಮೇಲೆ ನರಳಾಡ್ಸತ್ತೆ. ಅಂದರೆ ಕರ್ಮ ಅನ್ನೋದು ಯಾರಿಗೂ ಬಿಡಲ್ಲ. ಪಶ್ಚಾತ್ತಾಪ ಪಡೋವರೆಗೂ, ನಿನ್ನ ತಪ್ಪನ್ನು ನೀನು ಒಪ್ಕೊಂಡು ಒಂದು ಒಳ್ಳೆಯ ದಾರಿಗೆ ಬರೋವರೆಗೂ ನಾನು ಬಿಡೋಲ್ಲ ಅನ್ನೋ ರೀತಿಲಿ ಶಿಕ್ಷೆ ಕೊಡ್ತಾನೆ ಇರುತ್ತೆ ಒಂದಲ್ಲ ಒಂದು ರೀತಿಲಿ. ಎಲ್ಲಿಗೆ ನಾವು ಗುರುವಿನಲ್ಲಿ ಶರಣಾಗ್ತೀವೋ, ಭಗವಂತನಲ್ಲಿ, ಭಗವಂತ ನಾನು ಯಾವ ಜನ್ಮದಲ್ಲಿ ಏನು ತಪ್ಪು ಮಾಡಿದ್ನೇನೋ ಗೊತ್ತಿಲ್ಲ, ಈ ಜನ್ಮದಲ್ಲಿ ಇಷ್ಟೊಂದು ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನಾನು ಮಾಡಿದ ತಪ್ಪಿಗೆ ಕ್ಷಮೆ ಕೊಡು, ನಾನು ಮುಂದೆ ಯಾವತ್ತಿಗೂ ಆ ತಪ್ಪು ಮಾಡೋದಿಲ್ಲ ಅಂದಾಗ ಆ ಕರುಣಾಮಯನಾದ ದಯಾಸಾಗರನಾದ ಆ ಭಗವಂತ, ಆ ಗುರು ನಮ್ಮ ಮೇಲೆ ಮತ್ತೊಮ್ಮೆ ಕನಿಕರ ತೋರಿಸಿ ನಮ್ಮ ತಪ್ಪುಗಳನ್ನು ಮನ್ನಿಸಿ ಕ್ಷಮೆಯನ್ನು ಕೊಟ್ಟು ನಮಗೆ ಹೊಸದೊಂದು ದಾರಿ, ಹೊಸದೊಂದು ಅವಕಾಶ, ಹೊಸದೊಂದು ಜೀವನವನ್ನು ಕೊಡ್ತಾರೆ. ಯಾಕಂದರೆ ನಾವಾದರೂ ಅಷ್ಟೇ ಅಲ್ವಾ, ನಮ್ಮ ಮಕ್ಕಳಿಗೆ ಎಷ್ಟೇ ತಪ್ಪು ಮಾಡಿದರೂ ಕೂಡ ಅಮ್ಮ ನಾನು ಇನ್ಯಾವತ್ತಿಗೂ ತಪ್ಪು ಮಾಡೋದಿಲ್ಲಮ್ಮ, ದಯವಿಟ್ಟು ಕ್ಷಮಿಸ್ಬಿಡಮ್ಮ ಅಂದಾಗ ನಾವು ಆ ಎಲ್ಲ ತಪ್ಪುಗಳನ್ನು ಕ್ಷಮಿಸಿ ಅವ್ರಿಗೆ ಮತ್ತೊಮ್ಮೆ ನಂಬ್ತೀವಿ, ಅವ್ರಿಗೊಂದು ಅವಕಾಶವನ್ನು ಕೊಡ್ತೀವಿ ಅಲ್ವಾ. ಅದೇ ಥರ ಭಗವಂತನು ಕೂಡ, ಯಾಕಂದರೆ ಅವರ ಅಂಶ ನಾವಾಗಿದ್ದೀವಿ. ನಮ್ಮ ತಂದೆ ತಾಯಿ ನಿಜವಾಗ್ಲೂ ಭಗವಂತನೇ, ಮೂಲ ಭಗವಂತನೇ ನಮ್ಮ ಕರ್ತೃ. ಹಿಂದಿನ ಜನ್ಮದ ಕರ್ಮಕ್ಕನುಗುಣವಾಗಿ ಇಂಥವರ ಮಕ್ಕಳಾಗಿ ನಾವು ಈ ಭೂಮಿಗೆ ಬಂದಿರ್ತೀವಷ್ಟೇ. ನಮ್ಮ ಕರ್ಮದ ಉದ್ದೇಶ, ನಮ್ಮ ಆತ್ಮದ ಉದ್ದೇಶ ಏನಿರುತ್ತಲ್ಲ ಅದನ್ನು ಪೂರ್ಣಗೊಳಿಸಿಕೊಳ್ಳಲು ಮಾತ್ರ ನಮಗೆ ಈ ಜನ್ಮ ಸಿಕ್ಕಿರುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಬೇಕು. ಅದು ಬಿಟ್ಟು ಯಾರದ್ದೋ ಮೇಲೆ ಹೊಟ್ಟೆ ಕಿಚ್ಚಿನ ಭಾವದಿಂದ ಅವ್ರಿಗೆ ಏನೋ ಕೆಟ್ಟದ್ದು ಮಾಡೋದು, ಇಲ್ಲ ಮಾಟ ಮಂತ್ರ ಮಾಡೋದು, ಇಲ್ಲ ಮಾಡಿಸಿದ್ರೆ ಅಂತ ಹೇಳಿ ಅದ್ರ ಬಗ್ಗೆನೇ ಚಿಂತೆ ಮಾಡೋದು, ಇದು ಯಾವುದನ್ನು ನಾವು ಮಾಡಬಾರ್ದು. ದ್ವೇಷನೂ ಸಾಧಿಸಬಾರ್ದು. ಅತ್ತೆ ಹಿಂಸೆ ಕೊಡ್ತಾರೋ, ಇಲ್ಲ ಮಾವ ಹಾಗಂದ್ರು, ಇಲ್ಲ ಸೊಸೆ ಹೀಗಂದ್ರು, ಇಲ್ಲ ಗಂಡ ಹೀಗೆ ಮಾಡ್ತಾನೋ, ಇವೆಲ್ಲವೂ ನಮ್ಮ ಕರ್ಮದ ಲೆಕ್ಕಾಚಾರವೇ ನಮಗೆ ಮರಳಿ ಸಿಕ್ಕುವ ಹಾಗೆ ಮಾಡಿರತ್ತೆ. ಹಾಗಾಗಿ ಅದನ್ನು ವಾಸ್ತವ ಅರ್ಥವನ್ನು ಮಾಡ್ಕೊಳ್ಬೇಕು. ಕೆಲವು ಎಲ್ಲ ವಿಚಾರಗಳನ್ನು ಇಗ್ನೋರ್ ಮಾಡ್ತಾ ಅವುಗಳನ್ನು ದೂರ ತಳ್ತಾ ಹೋದಷ್ಟು ನಿಮಗೆ ಇಲ್ಲಿ ಏನು ಮಾಡಬೇಕು, ಹೇಗಿರಬೇಕು, ಏನು ಪಡ್ಕೊಳ್ಬೇಕು, ಭೌತಿಕ ಸುಖದ ಜೊತೆಗೂ ಕೂಡ ನನ್ನ ಅಂತರಾತ್ಮವನ್ನು ಶುದ್ಧವಾಗಿಟ್ಕೊಳ್ಬೇಕು ಅನ್ನೋ ವಾಸ್ತವ ಸತ್ಯ ಅರ್ಥ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಎಲ್ಲದಕ್ಕಿಂತ ಮಿಗಿಲಾಗಿ ನಮ್ಮ ಸಮರ್ಪಣಾ ಭಾವ, ಶರಣಾಗತಿಯ ಭಾವ ಗುರುವಿನಲ್ಲಿಟ್ಟಾಗ ಆ ಗುರು ಮಾರ್ಗದರ್ಶನ ನಮಗೆ ಹಂತ ಹಂತವಾಗಿ ಸಿಗ್ತಾ ಹೋದಾಗ ಖಂಡಿತ ನಮಗೆ ಅದು ಒಳ್ಳೆಯದೇ ಆಗತ್ತೆ, ಯಾವತ್ತಿಗೂ ಕೂಡ ಕೆಟ್ಟದಾಗೋದಿಲ್ಲ. ಈಗ ಇಲ್ಲಿ ನನಗೆ ಎರಡು ಸಾವಿರ ರೂಪಾಯಿ ನಾನು ಅವರಿಗೆ ಅಕೌಂಟಿಗೆ ಹಾಕ್ತೆ, ಇಲ್ಲ ಅಂತಲ್ಲ. ಆದರೂ ಕೂಡ ಹ್ಯಾಂಗ್ ಆಗ್ತಾ ಇರೋ ಫೋನನ್ನು ಇಟ್ಕೊಂಡವ್ರು ಇನ್ನೂ ಇದ್ದಾರೆ. ಮತ್ತು ಲೋನಿಗೆ ಕೂಡ ಅಪ್ಲೈ ಮಾಡಿದ್ದಾರೆ. ಲೋನ್ ಯಾಕೋ ತಡ ಆಗ್ತಾ ಇದೆ, ಸಮಸ್ಯೆಗೆ ಪರಿಹಾರ ತಿಳಿಸಿ ಅಂತ ಹೇಳಿ ನನ್ನ ಹತ್ರ ಕೇಳಿದಾಗ ನಾನು ಒಂದೇ ಒಂದು ಮಾತು ಹೇಳಿದೆ, ಈ ಎರಡು ಸಾವಿರ ರೂಪಾಯಿನೇ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರ. ಅಂದರೆ ಲೋನಿಗೆ ಅಪ್ಲೈ ಮಾಡಿದ್ದೀರಾ, ಫೋನ್ ನಂಬರ್ ಅದನ್ನೇ ಕೊಟ್ಟಿದ್ದೀನಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನೀವು ಆ ಫೋನ್ ನಂಬರನ್ನು ತೆಗಿತಾ ಇಲ್ಲ. ಅದರಿಂದ ಇನ್ನೊಬ್ಬರಿಗೆ ತುಂಬ ಮೋಸ ಆಗ್ತಾ ಇದೆ ಅಲ್ವಾ? ಹಾಗೆ ನಿಮ್ಮ ಅಕೌಂಟಿಗೆ ಹಣ ಬಂತು, ಹಣ ಬಂತು ಆ ಸಮಯದಲ್ಲಿ ಅವ್ರು ಹ್ಯಾಂಗ್ ಮಾಡಿ ಹಣವನ್ನು ತಕ್ಕೊಂಡ್ರು. ಆವಾಗ ಲಾಸ್ ಆಗೋದು ಯಾರಿಗೆ? ಎರಡು ಸಾವಿರ ರೂಪಾಯಿ ಕಳೆದು ಹೋಗಿರ್ಬೋದು. ಈಗ ಗುರುವು ಎರಡು ಸಾವಿರ ರೂಪಾಯಿ ಕಳೆದು ಹೋಗುವುದರ ಮೂಲಕ ನಿಮಗೊಂದು ಪರಿಹಾರ ಕೊಟ್ಟಿದ್ದಾರೆ. ಯಾವ ರೀತಿ ಅಂದರೆ, ಎರಡು ಸಾವಿರ ಇಲ್ಲಿ ತೋರಿಸ್ತಾ ಇದ್ದೀನಿ ಉದಾಹರಣೆಗೆ, ಎರಡು ಲಕ್ಷ ರೂಪಾಯಿ ಲೋನಿಗೆ ಹಾಕಿದೆಯಾ, ಎರಡು ಲಕ್ಷ ರೂಪಾಯಿ ಲೋನ್ ಸ್ಯಾಂಕ್ಷನ್ ಆದ ತಕ್ಷಣ ಅದನ್ನು ಹ್ಯಾಕ್ ಮಾಡಿ ಅವ್ರು ತಗೊಳ್ತಾರೆ. ಆವಾಗ ನೀನೊಬ್ಬ ಬಡವ, ನೀನು ಅದನ್ನು ಹೇಗೆ ತೀರಿಸ್ತೀಯಾ? ನನ್ನನ್ನು ಬೇರೆ ನಂಬಿದೀಯಾ, ಮತ್ತೂ ಬಂದು ನನ್ನನ್ನೇ ಪ್ರಶ್ನೆ ಮಾಡೋದು, ಬಾಬಾ ನಿನ್ನನ್ನು ನಂಬಿದ್ದೆ ನಾನು, ನಿನ್ನ ಶರಣದಲ್ಲಿದ್ದೆ ನಾನು, ಲೋನಿಗೆ ಹಾಕಿದ್ದೆ, ನೀನು ನಂಗೆ ಲೋನ್ ಮಾಡಿಸ್ಕೊಡ್ಲಿಲ್ಲ ಅಂತ ಕೇಳ್ತಾ ಇದೀಯಾ. ಮಾಡಿಸ್ಕೊಡದೇ ಇರೋದಕ್ಕೆ ಇದು ಕೂಡ ಕಾರಣ. ಆವಾಗ ಮಾಡಿಸ್ಕೊಟ್ಟಾಗ ಅದು ಕಳೆದು ಹೋಯ್ತು ಅಂದರೆ, ಬಾಬಾ ನಾನು ನಿನ್ನನ್ನು ನಂಬಿದ್ದೆ, ನಾನು ಲೋನ್ ಮಾಡಿಸೋದನ್ನು ತಡಿಬೋದಿತ್ತು, ಇಲ್ಲ ಆ ಮೋಸವನ್ನು ನಂಗೆ ತಿಳಿಸ್ಬೋದಿತ್ತು ಅಂತೇಳಿ ಪ್ರಶ್ನೆ ಕೇಳ್ತೀರಾ. ಅದಕ್ಕೆ ಉದಾಹರಣೆ ಇದೇ ಆಗಿತ್ತಲ್ವ. ಅಂದರೆ ಅದಕ್ಕೋಸ್ಕರ ಎರಡು ಸಾವಿರ ರೂಪಾಯಿ ಕಳೆದು ಹೋಗೋದ್ರ ಮೂಲಕ ಅವರಿಗೊಂದು ಉದಾಹರಣೆ ಕೊಟ್ಟರು. ಫೋನ್ ನಂಬರನ್ನ ಚೇಂಜ್ ಮಾಡಿಸಿ ಮತ್ತೆ ಲೋನಿಗೆ ಹೊಸ ನಂಬರನ್ನು ಅಪ್ಲೈ ಮಾಡಿ ಲೋನ್ ಹಾಕಿ ಲೋನ್ ಆಗತ್ತೆ ಅಂತ ಹೇಳಿ ಅಲ್ವಾ. ಬೆಳಗ್ಗೆ ಅವರು ಈ ರೀತಿ ಹೇಳ್ಕೊಂಡಾಗ ನನ್ನ ಬಾಯಿಂದ ಬಂದ ಮಾತು ಇದೇ ಆಗಿತ್ತು, ಬಾಬಾರವರು ನುಡಿಸಿದ್ದು ಇದೇ ಮಾತಾಗಿತ್ತು. ಅಷ್ಟೊಂದು ಹಣ ಕಳ್ಕೊಳ್ತಿದ್ದಿ, ಅದಕ್ಕೆ ಲೋನ್ ತಡ ಆಗ್ತಾ ಇರೋದು, ಲೋನ್ ಮಾಡಿಸ್ಕೊಡ್ಬಾರ್ದು ಅಂತ ಏನಿಲ್ಲ, ಎಲ್ಲ ಡಾಕ್ಯುಮೆಂಟ್ ಸರಿ ಇದ್ರೂ ಲೋನ್ ಆಗ್ತಾ ಇಲ್ಲ, ತಡೆ ಹಿಡಿದಿದ್ದೆ ಅಂದರೆ ಅದು ಇದಕ್ಕೆ ಕಾರಣ. ಹಾಗಾಗಿ ಈ ಉದಾಹರಣೆ ಬೆಳೆ ಬೆಳಗ್ಗೆನೇ ನಿನಗೆ ಸಿಕ್ಕಿದೆ. ನಾನು ಕೂಡ ಸುಮಾರು ಮಾತಾಡಿದೆ ಅವರಿಗೆ, ಈ ರೀತಿ ಹ್ಯಾಂಗಾಗಿರೋ ಫೋನನ್ನು ಇಟ್ಕೊಂಡು ಇನ್ನೊಬ್ರಿಗೆ ಮೋಸ ಆಗಲ್ವಾ, ತಪ್ಪು ನಿಮ್ಮದೇ ಅಲ್ವಾ, ಆ ತಪ್ಪು ಯಾರಿಗೆ ಮೋಸ ಆದರೂ ಅದಕ್ಕೆ ಕಾರಣ ನೀವು ಆಗ್ತೀರಾ. ಮೊದಲು ಆ ಸಿಮ್ಮನ್ನು ತೆಗೆದು ಹೊಸ ಸಿಮ್ಮನ್ನು ತಗೊಂಡು ಆ ಹೊಸ ಸಿಮ್ಮನ್ನು ಒಂದು ಆಧಾರ್ ಕಾರ್ಡಿಗೆ ಏನು ನಂಬರ್ ಇರುತ್ತಲ್ಲ ಅದನ್ನು ಲಿಂಕ್ ಮಾಡಿಸಿ ನಂತರ ನೀವು ಬ್ಯಾಂಕಿಗೆ ಅಪ್ಲೈ ಮಾಡಿ ಲೋನ್ ಆಗತ್ತೆ. ಆಮೇಲೆ ಯಾವಾಗಲೇ ಮಕ್ಳ ಕೈಯಲ್ಲಾಗಿರ್ಬೋದು ಇಲ್ಲ ಇನ್ನೊಬ್ರ ಕೈಯಲ್ಲಾಗಿರ್ಬೋದು ಫೋನ್ ಕೊಡಬೇಡಿ. ಫೋನು ಅತಿಯಾಗಿ ಮುಟ್ಟೋದ್ರಿಂದನೂ ಕೂಡ ತೊಂದರೆನೇ ನಮಗೆ ಎಲ್ಲೋ ಒಂದು ರೀತಿಲಿ. ಎಲ್ಲೋ ಒಂದು ರೀತಿಲಿ ಯಾರೋ ಒ ಟಿ ಪಿ ಕೇಳಿದರು ಹೇಳೋದಾಗಿರ್ಬೋದು, ಇಲ್ಲ ಇನ್ಯಾರೋ ನಿಮಗೆ ಡಬ್ಬಲ್ ಮಾಡಿಕೊಡ್ತೀನಿ ಹಣ ಅಂದಾಗ ಹಣ ಹಾಕೋದಾಗಿರ್ಬೋದು. ಈ ರೀತಿ ನನಗೊಂದು ಕೇಸ್ ಬಂದಿತ್ತು, ಎರಡು ಮೂರು, ಒಂದಲ್ಲ, ನನ್ನ ಹತ್ರ ಹೇಳ್ಕೊಂಡಿದ್ರು. ಒಬ್ಬರು ಐವತ್ತು ಸಾವಿರ ಕಳ್ಕೊಂಡಿದ್ರು, ಒಬ್ಬರು ಒಂದು ಎರಡು ಲಕ್ಷ ಕಳ್ಕೊಂಡಿದ್ರು. ಅಂದರೆ ಡಬ್ಬಲ್ ಮಾಡ್ಕೊಡ್ತೀನಿ ಅಂದ ತಕ್ಷಣ ದುಡ್ಡು ಹಾಕ್ಬಿಡೋದು, ಅದು ಡಬ್ಬಲ್ ಆಗೋಲ್ಲ. ಮೊದಲಿಗೆ ಒಂದು ಮೂರು ಸಾವಿರ ಹಾಕಿದಾಗ ಆರು ಸಾವಿರ ಕೊಟ್ಟರು, ಐವತ್ತು ಸಾವಿರ ಹಾಕಿದಾಗ ಒಂದು ಲಕ್ಷ ಕೊಡಲಿಲ್ಲ, ಐವತ್ತು ಸಾವಿರನ ತೊಗೊಂಡ್ಬಿಟ್ರು. ಹಾಲು ಕುಡ್ದ ಮಕ್ಕಳೇ ಬದುಕೋದಿಲ್ಲ, ವಿಷ ಕುಡ್ದ ಮಕ್ಕಳು ಬದುಕ್ತಾರಾ? ಯೋಚನೆ ಮಾಡಿ ಅಲ್ವಾ. ಪ್ರಾಮಾಣಿಕವಾಗಿ ದುಡ್ದದ್ದೇ ಒಂದೊಂದ್ಸರಿ ಕರ್ಮ ಅನ್ನೋದು ಅದನ್ನು ಯಾವುದೋ ರೀತಿಲಿ ಕಳೆದು ಬಿಡುತ್ತೆ. ಅಂದರೆ ಹಿಂದಿನ ಒಂದು ಸಂಚಿತ ಕರ್ಮದ ಬ್ಯಾಲೆನ್ಸ್ ಏನಾದರೂ ಇದ್ದರೆ ಈ ಜನ್ಮದಲ್ಲಿ ನಾವು ಪ್ರಾಮಾಣಿಕವಾಗಿ ದುಡ್ದ ಹಣವನ್ನು ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಕಳ್ಕೊಳ್ತೀವಿ ಅಂದರೆ ಅದು ಹಿಂದಿನ ಜನ್ಮದಲ್ಲಿ ನಾವು ಯಾರಿಂದನೂ ಪಡ್ಕೊಂಡಿರ್ತೀವಿ, ಹಾಗಾಗಿ ಆ ಹಣ ಹೋಗಿರತ್ತೆ ಅಷ್ಟೇ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಅದು ಕೊರಗೋದಾಗಿರ್ಬೋದು, ಇಲ್ಲ ಇನ್ಯಾವುದೋ ರೀತಿ ಸಮಸ್ಯೆ ಮಾಡಿಕೊಳ್ಳೋದಾಗಿರ್ಬೋದು, ಮಾಡಬಾರ್ದು. ಆತ್ಮಹತ್ಯೆ ಮಹಾಪಾಪ. ಹಾಗಾಗಿ ಇಲ್ಲಿ ಒಂದು ಅವಕಾಶ, ಅದೆಲ್ಲೋ ಒಂದು ರೀತಿ ಪಾಠ ಆಗಿತ್ತು, ಇಲ್ಲ ನಾನೇ ಯಾರಿಗೋ ಮೋಸ ಮಾಡಿದ್ದೇನೋ ಹಿಂದಿನ ಜನ್ಮದಲ್ಲಿ, ಈ ಜನ್ಮದಲ್ಲಿ ಅದು ಕಳೆದು ಹೋಗಿದೆ ಅನ್ನೋ ರೀತಿಲಿ ಅದನ್ನು ತಿಳ್ಕೊಂಡು ದುಡಿಬೇಕು ಪ್ರಾಮಾಣಿಕ ಪ್ರಯತ್ನವಾಗಿ. ಮತ್ತೆ ಅದು ಏನು ಕಳ್ಕೊಂಡಿದ್ವಲ್ಲ ಅದನ್ನು ಭಗವಂತನೇ ಕೊಡೋದು, ಕಿತ್ಕೊಳ್ಳೋದು ಅವರೇ, ಕೊಡೋದು ಅವರೇ. ನಮ್ಮ ಇವತ್ತಿನ ಕರ್ಮದ ಆಧಾರದ ಮೇಲೆ, ನಮ್ಮ ಮನಸ್ಥಿತಿಯ ಆಧಾರದ ಮೇಲೆ ಎಲ್ಲವೂ ನಮಗೆ ಒಂದೊಂದಾಗಿ ಸಿಗ್ತಾ ಹೋಗುತ್ತೆ. ನಮ್ಮ ದೇಹ ಇದೆಯಲ್ಲ, ಅದು ಸಾಮಾನ್ಯ ಅಲ್ವೇ ಅಲ್ಲ.
ಸಾಮಾನ್ಯ ಅಂತೇಳಿ ಅದನ್ನು ಅಂದ್ಕೊಳ್ಬೇಡ್ರಿ. ನೀವು ಆಸ್ಪತ್ರೆ ಮೆಟ್ಲೇ ಹತ್ತೋದು ಬೇಡ, ಅಷ್ಟೊಂದು ಕ್ಯೂರ್ ತನ್ನಿಂದ ತಾನೇ ಮಾಡ್ಕೊಳತ್ತದು. ಆ ಒಂದು ರೀತಿ ನೀತಿ ಪದ್ಧತಿಗಳನ್ನು ತಿಳ್ಕೊಂಡಾಗ, ನಾವು ನಮ್ಮನ್ನೇ ದುರ್ಬಲರು ಅಂತ ಹೇಳಿ ಅಂದ್ಕೊಂಡಾಗ ನಮ್ಮಿಂದ ಏನೂ ಸಾಧನೆ ಮಾಡೋಕ್ಕಾಗೋದಿಲ್ಲ. ಯಾರೋ ಬಂದು ಸಹಾಯ ಮಾಡಲಿ ಅಂತೇಳಿ ಕಾಯ್ತಾ ಇದ್ದರೆ ನಾವು ಮುಂದೆ ಹೋಗೋದು ಇಲ್ಲ. ನಾವೇ ಮುಂದುವರಿಬೇಕು, ಭಗವಂತನ ಸಹಾಯವನ್ನು ಬೇಡಬೇಕು. ಆ ಗುರು ಎಲ್ಲ ರೀತಿಯಲ್ಲೂ ನಿಮ್ಮನ್ನು ಕಾಪಾಡ್ತಾರೆ. ನಾನು ಹೇಳೋದೇ ಅಷ್ಟೇ, ಆತ್ಮವಿಶ್ವಾಸ ಯಾವತ್ತಿಗೂ ಕಳ್ಕೊಬಾರ್ದು. ಜೀವನದಲ್ಲಿ ಒಂದು ಮಗು ಆಗಿದೆಯಾ, ಆ ಮಗುವಿಂದ ನಮಗೆ ಒಂದು ಒಳ್ಳೆ ಸಿಗ್ತಾ ಇದೆ ಅಂದರೆ ನಾವು ಅಂದ್ಕೊಳ್ತೀವಿ, ಅಯ್ಯೋ ಯಾವ ಜನ್ಮದ ಋಣ ಏನೋ ಇಂಥ ಮಕ್ಕಳು ಹುಟ್ಟಿದ್ರು ಅಂತ ಹೇಳ್ತೀವಿ. ಕೆಟ್ಟ ಮಕ್ಕಳು ಹುಟ್ಟಿದ್ರು ಅಂದರೆ ಅಯ್ಯೋ ಯಾವ ಜನ್ಮದ ಕರ್ಮನೋ ಏನೋ ಇಂಥ ಮಕ್ಕಳು ಹುಟ್ಟಿದ್ರು ಅಂತ ಹೇಳಿ ನಮ್ಮ ಬಾಯಲ್ಲೇ ಆ ಮಾತು ಬರ್ತಾ ಇದೆ ಅಂದರೆ ಅದು ವಾಸ್ತವ ಸತ್ಯ ಕೂಡ ಅದೇ ಆಗಿರುತ್ತೆ. ಯಾಕಂದರೆ ಅದು ನಮ್ಮ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮ ಈ ಜನ್ಮದಲ್ಲಿ ಅದನ್ನು ನಮ್ಮನ್ನು ನೋಡೋ ಹಾಗೆ ಮಾಡಿರುತ್ತೆ. ಅಂದರೆ ಅದನ್ನು ನಾವು ಕೊಟ್ಟಿರ್ತೀವಿ, ಈ ಜನ್ಮದಲ್ಲಿ ಅದನ್ನು ನಮ್ಮ ಮಕ್ಕಳ ಮೂಲಕ ನಾವು ತಗೊಳ್ತಾ ಇರ್ತೀವಿ, ಅಷ್ಟೇ ಆಗಿರುತ್ತೆ. ಅದನ್ನು ಕನ್ವರ್ಟ್ ಮಾಡ್ಕೊಳ್ಬೋದು ನಮ್ಮ ಒಂದು ಪಾಸಿಟಿವ್ ಎನರ್ಜಿಯ ಮೂಲಕ. ಅಂದರೆ ನಮ್ಮ ಒಂದು ಪ್ರಾರ್ಥನೆ, ಒಂದು ಪೂಜೆ, ಒಂದು ಸೇವೆ, ಒಂದು ಸಮರ್ಪಣೆ, ಒಂದು ಒಳ್ಳೆಯ ಸಂಸ್ಕಾರ, ಇವೆಲ್ಲ ಒಟ್ಟಾರೆಯಾಗಿ ನಾವು ಬದಲಾಗ್ತಿದ್ದ ಹಾಗೆ ನಮ್ಮ ಒಂದು ಎನರ್ಜಿ ಅವರನ್ನು ಬದಲಿ ಮಾಡೇ ಮಾಡುತ್ತೆ. ಯಾಕಂದರೆ ನಮ್ಮ ಒಂದು ಕರುಳಿನ ಒಂದು ಭಾಗ ಅವರಲ್ಲಿರುತ್ತೆ, ಹಾಗಾಗಿ ಅವರು ಚೇಂಜಸ್ ಆಗೇ ಆಗ್ತಾರೆ. ಚೇಂಜ್ ಆಗೋದಿಲ್ಲ ಅಂತಲ್ಲ, ಆದರೆ ನಮ್ಮ ರೀತಿ ನೀತಿಗಳು ಮೊದಲು ಬದಲಾಗಬೇಕು. ಅಂದರೆ ನಾವು ಮೊದಲು ಬದಲಾಗಬೇಕು, ಆಗಲೇ ನಮ್ಮ ಮಕ್ಕಳ ಮೇಲೆ ಅದು ಪರಿವರ್ತನೆ ಬೀರೇ ಬೀರುತ್ತೆ. ಒಂದು ಸಣ್ಣವರಿದ್ದಾಗ ನಾವು ಅವ್ರ ಮನಸ್ಸಲ್ಲಿ ಏನು ತುಂಬ್ತಾ ಬರ್ತೀವಲ್ವ, ಬೀಜಗಳನ್ನು ಬಿತ್ತುತ್ತಾ ಬರ್ತೀವಲ್ವ, ಹೊರಗೆ ಹೋಗಬೇಕಾದ್ರೆ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗಬೇಕು, ಹಣೆಗೆ ಕುಂಕುಮವನ್ನು ಇಟ್ಕೊಂಡು ಹೋಗಬೇಕು, ಹಾಗೆ ಹೊರಗೆ ಹೋಗಬೇಕಾದ್ರೆ ಹೋಗಿ ಬರ್ತೀನಮ್ಮ ಅಂತೇಳಿ ಹೇಳಿ ಹೋಗಬೇಕು. ಎಲ್ಲ ರೀತಿಯಲ್ಲೂ ನಾವು ಹೇಳಿರ್ತೀವಿ. ಸ್ವಲ್ಪ ದೊಡ್ಡವರಾಗ್ತಿದ್ದಂಗೆ, ಒಂದು ಏಜಿಗೆ ಬರ್ತಿದ್ದ ಹಾಗೆ, ಏನಮ್ಮ ಪದೇ ಪದೇ ಹೇಳಿದ್ದೆಲ್ಲ ಹೇಳ್ತೀಯ, ಹಾಗೆ ಹೇಳಿ ಹೋಗದಿದ್ರೆ ನಾನು ಮನೆಗೆ ವಾಪಸ್ ಬರಲ್ವಾ, ಹಾಗೆ ಹೀಗೆ ಏನೆಲ್ಲ ಪ್ರಶ್ನೆ ಮಾಡ್ತಾರೆ ಒಂದು ಸಂದರ್ಭದಲ್ಲಿ. ಆಗ ಮತ್ತೆ ಅವರಿಗೆ ನಮ್ಮದೇ ಆದ ಒಂದು ಸ್ಥಾನ ಸಿಗುತ್ತೆ, ತಾಯಿ ತಂದೆ ಆಗುವ ಒಂದು ಸ್ಥಾನ ಸಿಗುತ್ತೆ. ಆ ಸಮಯದಲ್ಲಿ ಅವರಿಗೆ ನಾವು ಹೇಳ್ಕೊಟ್ಟ ಎಲ್ಲ ಸಂಸ್ಕಾರಗಳು ನೆನಪಿಗೆ ಬರ್ತವೆ. ಯಾಕಂದರೆ ಅವರಿಗೆಲ್ಲ ಒಂದು ರೀತಿಯಲ್ಲಿ ಆ ಸಮಯದಲ್ಲಿ ನಾವು ನೆನಪಾಗ್ತೀವಿ, ನಮ್ಮ ಸಂಸ್ಕಾರಗಳು ನೆನಪಾಗ್ತವೆ. ಭಯ, ಯಾಕಂದರೆ ನಮ್ಮ ಮಕ್ಳಿಗೆ ಏನಾದರೂ ಸಮಸ್ಯೆ ಆಗ್ಬೋದಾ, ಇಲ್ಲ ನಮ್ಮ ಮಕ್ಕಳು ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ, ಗಂಡ ಹೋಗಬೇಕಾದ್ರೆ, ಹೆಂಡತಿ ಹೋಗಬೇಕಾದ್ರೆ ಏನಾದರೂ ಒಂದು ಸಮಸ್ಯೆ ಆಗ್ಬೋದಾ ಅನ್ನೋ ರೀತಿಲಿ ಅಮ್ಮ ಈ ರೀತಿ ಹೇಳ್ತಿದ್ಲು, ಹಾಗಾಗಿ ನೀನು ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗು, ಹಾಗೆ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ಹೋಗು, ಹಾಗೆ ಒಂದು ಎಲ್ಲೇ ಹೋದರೂ ಅಲ್ಲಿ ಒಳ್ಳೆಯವ್ರ ಜೊತೆಗೆ ಬೇರೆ, ನೀನು ಎಷ್ಟಾಯಿತು ಅಷ್ಟಕ್ಕಿರು, ಈ ರೀತಿ ಎಲ್ಲ ಹೇಳ್ಕೊಡ್ತೀವಿ. ಅದನ್ನು ಸಣ್ಣವರಿದ್ದಾಗ ಮಾಡ್ತಾ ಇರ್ತಾರೆ. ಸ್ವಲ್ಪ ಎತ್ತರಕ್ಕೆ ಹೋದ ತಕ್ಷಣವೇ ಒಂದು ಹದಿನೆಂಟು ಹತ್ತೊಂಬತ್ತು ಇಂಥ ವಯಸ್ಸಲ್ಲಿ ಏನಂತಾರೆ, ಏನು ಬಿಡಮ್ಮ ಮೂಢನಂಬಿಕೆ, ನೀನು ಪದೇ ಪದೇ ಅದನ್ನೇ ಹೇಳ್ತಿರ್ತೀಯ ಅಂತೇಳಿ ಬಿಟ್ಬಿಡ್ತಾರೆ. ಆ ಸಮಯದಲ್ಲಿ ಗ್ಯಾಪ್ ಮಾಡ್ತಾರೆ. ಅವರಿಗೆ ಒಂದು ಜವಾಬ್ದಾರಿ ಸಿಕ್ಕಾಗ, ತಾಯಿ ಆಗೋದು ತಂದೆ ಆಗೋದು, ಆವಾಗ ನಮ್ಮ ಎಲ್ಲ ಸಂಸ್ಕಾರದ ಮಾತುಗಳು ಅವ್ರಿಗೆ ನೆನಪಾಗ್ತವೆ. ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಈಗ ನಾವು ಬೀಜ ಬಿತ್ತಿದ್ದೀವಿ, ಬಿತ್ತುತ್ತಾ ಇದ್ದೀವಿ ಅಂದರೆ ಅದ್ರ ಬಗ್ಗೆ ನಂಬಿಕೆ ಕಳ್ಕೊಬಾರ್ದು. ಬೀಜವನ್ನು ಬಿತ್ತುವ ಪ್ರಾಮಾಣಿಕ ಪ್ರಯತ್ನ ನಮ್ಮದಾಗಿರಬೇಕು. ಅದು ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮಕ್ಕಳ ಜೀವನದಲ್ಲಿ ಮುಂದೆ ಒಂದು ದಿನ ಮೊಳಕೆ ಒಡೆದೇ ಒಡೆಯುತ್ತೆ. ಅಂದರೆ ಅದನ್ನು ಅವರು ಅರ್ಥ ಮಾಡಿಕೊಂಡೇ ಮಾಡ್ಕೊಳ್ತಾರೆ. ಇಷ್ಟನ್ನು ಅರ್ಥ ಮಾಡಿಕೊಂಡ್ರೆ ಸಾಕು, ನಮ್ಮ ಪ್ರಯತ್ನ ಯಾವತ್ತಿಗೂ ವ್ಯರ್ಥ ಆಗೋದಿಲ್ಲ. ಯಾವುದೇ ಒಂದು ವಿಚಾರ ಆಗಿರ್ಬೋದು, ಪೂಜೆ ಮಾಡ್ತಾಯಿದ್ರು, ವ್ರತ ಮಾಡ್ತಾಯಿದ್ರು, ದೀಪಾರಾಧನೆ ಮಾಡ್ತಾ ಇದ್ದೀರೋ, ಒಬ್ರಿಗೆ ಸಹಾಯ ಮಾಡ್ತಾ ಇದ್ದೀರೋ, ಒಬ್ರಿಗೆ ಒಳ್ಳೇದಾಗಲಿ ಅಂತೇಳಿ ಬಯಸ್ತಾ ಇದ್ದೀರೋ, ಒಂದು ದಾನ ಧರ್ಮದ ಸೇವೆ ಮಾಡ್ತಾ ಇದ್ದೀರೋ, ಒಂದು ಪ್ರಾಣಿ ಪಕ್ಷಿಗಳಿಗೆ ಕಾಳು ಕಡಿ ಹಾಕ್ತಾ ಇದ್ದೀರೋ, ಇವ್ಯಾವುದೇ ರೀತಿ ಇದರಿಂದ ಬರುವ ಒಂದು ಪುಣ್ಯ ಇದೆಯಲ್ಲ ಅದು ಎಲ್ಲಿಗೂ ಕೂಡ ಹೋಗೋದಿಲ್ಲ, ವ್ಯರ್ಥನೂ ಆಗೋದಿಲ್ಲ. ಅದು ನಿಮ್ಮ ಒಂದು ಪುಣ್ಯದ ಗಂಟು, ಅದು ನಿಮ್ಮನ್ನು ಹಿಂಬಾಲಿಸ್ತಾ ಇರುತ್ತೆ. ಈ ಸಮಯದಲ್ಲಿ ಒಂದು ಕರ್ಮದ ಗಂಟು, ಹಿಂದಿನ ಸಂಚಿತ ಕರ್ಮದ ಗಂಟು ನಿಮ್ಮನ್ನು ಬೆನ್ನು ಹತ್ತಿರುತ್ತೆ, ಅದನ್ನು ಕರಗಿಸ್ಕೊಳ್ತಾ ಇರುತ್ತೆ. ಆ ಕರಗಿಸ್ಕೊಳ್ಳೋಕ್ಕೆ ಈ ಪುಣ್ಯದ ಗಂಟು ಎಲ್ಲೋ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತೆ. ಒಂದು ಹೆಗಲ ಮೇಲೆ ಕೆಟ್ಟ ಕರ್ಮದ ಗಂಟು, ಇನ್ನೊಂದು ಹೆಗಲ ಮೇಲೆ ಪುಣ್ಯದ ಗಂಟು ಜಾಸ್ತಿ ಆಗ್ತಾ ಇದೆ, ತುಂಬ್ತಾ ಇದೆ. ಆವಾಗ ಏನು ಮಾಡುತ್ತೆ, ಈ ಒಂದು ಕೆಟ್ಟ ಕರ್ಮದ ಗಂಟು ಸೋರ್ಲಿಕ್ಕೆ ಶುರುವಾಗತ್ತಂತೆ. ಯಾಕಂದರೆ ಈ ಈ ಕಡೆ ನೀವು ಹೆಗಲ ಮೇಲೆ ಹೊತ್ತಿರೋ ಪುಣ್ಯದ ಗಂಟಿನ ವೃದ್ಧಿ ಜಾಸ್ತಿ ಮಾಡ್ತಾ ಇರ್ತೀರಲ್ಲ ಹಾಗೆ. ಅದಕ್ಕೋಸ್ಕರನೇ ಯಾವಾಗಲೂ ಯಾರೇ ಏನೇ ಒಂದು ಒಳ್ಳೇದು ಹೇಳ್ತಾ ಇದ್ದಾರೆ, ಒಂದು ಸಂದೇಶ ನಿಮ್ಮ ಎದುರಿಗೆ ಬಂದಿದೆ, ಅದರಿಂದ ನಿಮಗೊಂದು ಪರಿವರ್ತನೆ ಸಿಕ್ಕಿದೆ, ಎಲ್ಲದೂ ಕೂಡ ಒಂದು ಸಮರ್ಪಣಾ ಭಾವ, ಒಂದು ಶರಣಾಗತಿಯ ಭಾವಕ್ಕೆ ತಕ್ಕ ಹಾಗೆ ಸಿಕ್ಕಿರತ್ತೆ. ನಿಮ್ಮ ಪೂಜೆಗೆ ಒಂದೇ ಸರಿ ಫಲ ಸಿಕ್ಕಿಲ್ಲ, ಸಂತಾನ ಆಗಿಲ್ಲ, ಮದುವೆ ಆಗ್ತಾಯಿಲ್ಲ, ಕಾರಣ ಇಲ್ಲದೆ ಏನೂ ನಡೀತಾ ಇಲ್ಲ ಅಲ್ವಾ? ನಾನೇ ಎಲ್ಲ ಸರಿಪಡಿಸ್ಕೊಳ್ತೀನಿ ಅನ್ನೋದು ಅಹಂಕಾರನೇ. ಅಹಂ ಅದು ಸರಿ ಆಗೋದೇ ಇಲ್ಲ ಯಾವತ್ತಿಗೂ. ಭಗವಂತ, ನಾನು ನಿನ್ನ ಅಂಶ, ನಾನು ನಿನ್ನ ಮಗು ಆಗಿದ್ದೀನಿ, ಹಾಗಾಗಿ ನಿನ್ನಲ್ಲೇ ಶರಣು ಹೋಗ್ತೀನಿ, ನನ್ನ ಸಂಪೂರ್ಣ ಭಾರ ನಿನ್ನದೇ ಅನ್ನೋ ರೀತಿಲಿ ಅವರ ಪಾದಗಳಲ್ಲಿ ನೀವು ಯಾವಾಗ ಶರಣಾಗ್ತೀರೋ ಆ ಕ್ಷಣ ಅವರ ಮಾರ್ಗದರ್ಶನ ಸಿಗಲಿಕ್ಕೆ ಶುರುವಾಗುತ್ತೆ. ಅದಕ್ಕೆ ದೇವರೇ ಗುರುವಿನ ಅವತಾರ. ದೇವರೇ ಕೃಷ್ಣನೇ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ, ಸಂತರ ಅವತಾರ ನಾನೇ ಆಗಿದ್ದೀನಿ, ಸ್ವಯಂ ನನ್ನದೇ ಅವತಾರ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲಿ ಗುರುವಾಗಿ ನಿಮಗೆ ಯಾವ ಯಾವ ಹಂತದಲ್ಲಿ ಯಾವ ಯಾವ ಗುರು ಸಿಕ್ಕಿದಾರೋ ಅವರ ಮೂಲಕವೇ ಅವರು ಬಂದು ನಿಮಗೊಂದು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಅಂದರೆ ಖಂಡಿತ ಭಗವಂತನೇ ಬರೋದು ಗುರುವಾಗಿ. ಗುರುವೇ ಭಗವಂತ, ಭಗವಂತನೇ ಗುರು, ಯಾರಲ್ಲೂ ಅಂತರ ಇಲ್ಲ. ಹೇಳಬೇಕು ಅಂದರೆ ಭಗವಂತನಿಗಿಂತ ಗುರುಸ್ಥಾನ ಇನ್ನೂ ಹೆಚ್ಚೇ. ಯಾಕಂದರೆ ಹರನಾದರೂ ಒಂದು ಸಾರಿ ನಾವು ಮಾಡುವ ಪಾಪ ಕೃತ್ಯಗಳನ್ನು ಕಂಡು ಮುನಿಸಿಕೊಳ್ತಾರಂತೆ. ಆದರೆ ಗುರುವು ಪಾಪ ಕೃತ್ಯಗಳು ನಾವು ಎಷ್ಟೇ ಮಾಡ್ತಾ ಇದ್ರು ನನ್ನ ಮಗು ಯಾಕೆ ಆ ಪಾಪ ಕೃತ್ಯಗಳಲ್ಲಿ ಬೀಳ್ತಾ ಇದೆ, ಅದನ್ನು ಹೇಗಾದರೂ ಮಾಡಿ ಮೇಲೆತ್ತಬೇಕಲ್ಲ ಅಂತ ಹೇಳಿ ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ಗುರು ನಮ್ಮನ್ನು ಕೈ ಹಿಡಿದು ಎತ್ತುವ ಪ್ರಯತ್ನವನ್ನು ಮಾಡ್ತಾರಂತೆ. ಅಂದರೆ ಕೊಳಚೆಯಲ್ಲಿ ಬಿದ್ದಿದ್ದೀವಿ ನಾವೀಗ, ಕೆಟ್ಟ ಕರ್ಮ ಅನ್ನೋ ಕೊಳಚೆಯಲ್ಲಿ ಬಿದ್ದಿದ್ದೀವಿ, ನಾನು ಅವನನ್ನು ಮುಟ್ಟಿದರೆ ಆ ಒಂದು ಕರ್ಮದ ಎನರ್ಜಿ ನನ್ನನ್ನು ಆವರಿಸುತ್ತೆ ಅನ್ನೋದು ಗೊತ್ತಿರುತ್ತೆ ಗುರುವಿಗೆ. ಆದರೂ ಪರವಾಗಿಲ್ಲ, ಅಂದರೆ ನಾವು ಕೆಸರಲ್ಲಿ ಬಿದ್ದಿದ್ದೀವೀಗ ಅಂದರೆ ನಮ್ಮನ್ನು ಯಾರಾದರೂ ಎತ್ತಲಿಕ್ಕೆ ಬಂದರೆ ಅವ್ರ ಕೈ ಕೆಸರಾಗತ್ತೆ ತಾನೇ. ಹಂಗೆ ಗೊತ್ತಿದ್ದು ಅಲ್ಲಿ ಕೆಸರು ಅಂಟ್ಕೊಳ್ತಾ ಇಲ್ಲ, ಪಾಪನೇ ಅಂಟ್ಕೊಳ್ತಾ ಇದೆ ಗುರುವಿಗೆ. ಆದರೂ ಕೂಡ ಅವ್ರ ಕೈ ಹಿಡಿದು ಎತ್ತುತ್ತಾ ಇದ್ದಾರೆ. ಬಾಬಾ ಹೇಳಿದ್ದೇ ಹಾಗೆ ಹನ್ನೊಂದು ವಚನಗಳಲ್ಲಿ, ನೀನು ಎಂಥದ್ದೇ ಪ್ರಾರಬ್ಧ ಕರ್ಮ ಮಾಡು, ಕೆಟ್ಟದ್ದು ಮಾಡಿರು, ಏನೇ ಮಾಡಿರು, ನೀನು ಬಾಬಾ ಅಂತ ಹೇಳಿ ಕರೆದ್ರೆ, ನನ್ನನ್ನು ರಕ್ಷಿಸು ಕಾಪಾಡು ಅಂತ ಹೇಳಿ ಕರೆದ್ರೆ ನಾನು ಬಂದೇ ಬರ್ತೀನಿ. ನೀನು ಎಂಥ ಪಾಪದ ಕೂಪದಲ್ಲಿ ಬಿದ್ದಿದ್ರೂ ಕೂಡ ನಾನು ನಿನ್ನನ್ನು ಕೈ ಹಿಡಿದು ಎತ್ತಿ ನಿನ್ನ ಕರ್ಮದ ಭಾರವನ್ನು ನಾನು ಭರಿಸ್ತೀನಿ, ನಿನ್ನನ್ನು ಕಾಪಾಡ್ತೀನಿ, ರಕ್ಷಿಸ್ತೀನಿ, ಅವಕಾಶ ಕೊಡ್ತೀನಿ, ಆ ಭಗವಂತನ ಎದುರಿಗೆ ನಿನ್ನನ್ನು ನಿಲ್ಲುವಷ್ಟು ಸಮರ್ಥನನಾಗಿಸ್ತೀನಿ ಅನ್ನೋ ರೀತಿಲಿ ಮಾತು ಕೊಟ್ಟಿದ್ದಾರೆ. ಅದೇ ಪ್ರಕಾರ ಇವತ್ತಿಗೂ ಕೂಡ ಎಂಥ ಪಾಪ ಮಾಡಿದವರೇ ಪರವಾಗಿಲ್ಲ, ಬಾಬಾರವ್ರ ಹತ್ರ ಬಂದು ಬಾಬಾ ನನ್ನಿಂದ ಎಂಥ ತಪ್ಪಾಯಿತು, ಮುನ್ನೆಂದೂ ನಾನು ಅಂಥ ತಪ್ಪನ್ನು ಮಾಡೋದಿಲ್ಲ, ದಯವಿಟ್ಟು ಕ್ಷಮಿಸಿ, ನನಗೊಂದು ಜೀವನವನ್ನು ಕೊಡಿ ಅಂದರೆ ಆ ಪಾಪದ ಭಾರವನ್ನು ಅವ್ರು ಹೊರ್ತಾರಂತೆ. ಯಾಕಂದರೆ ಅವರ ಮಾತು ಅದೇ ರೀತಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ನಂಬಿಕೆ ಇಡಿ, ಯಾವತ್ತಿಗೂ ಕೂಡ ನಂಬಿಕೆ ಕಳ್ಕೊಂಬೇಡಿ. ಇಷ್ಟೆಲ್ಲ ಹೇಳೋಕ್ಕೆ ಕಾರಣ ಇವತ್ತು ಈ ಒಂದು ಎರಡು ಸಾವಿರ ಹಣ.
ನಾನು ಹಾಕಿದೆ ಕಳ್ಕೊಂಡೆ ಅನ್ನೋ ನೋವಿಲ್ಲ, ಒಂದು ಪಾಠ ಸಿಕ್ತು. ಎಲ್ಲೋ ಒಂದು ರೀತಿಲಿ ನಾನು ನಿಮ್ಮ ಹತ್ರ ಇನ್ನೊಂದು ಸಂತೋಷದ ವಿಚಾರವನ್ನು ಹೇಳ್ಕೊಳ್ಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೆ ಈ ಎರಡು ಸಾವಿರ ರೂಪಾಯಿ ಹಣ ಕಾರಣ ಆಯಿತು ಅಂತಲೂ ಕೂಡ ಇಲ್ಲಿ ಬಾಬಾರವರು ನನಗೊಂದು ಮಾರ್ಗದರ್ಶನ, ಅವರ ಇಚ್ಛೆ ಇಲ್ಲದೆ ನಾನು ಏನೂ ಮಾಡೋದಿಲ್ಲ. ಹಾಗಾಗಿ ನಾನು ಸಾಯಿ ಸೇವಾ ಟ್ರಸ್ಟ್ ಅಂತ ಹೇಳಿ ನಮ್ಮದೇ ಒಂದು ಟ್ರಸ್ಟ್ ಇದೆ, ಅದು ಓಪನ್ ಆಗಿದೆ. ಅದ್ರ ಬಗ್ಗೆ ನಾನು ನಿಮ್ಮ ಹತ್ರ ಎಲ್ಲ ಹೇಳ್ಕೊಳ್ಬೇಕು. ಏನೇ ನೀವು ಯಾರಿಗೆ ಸಹಾಯ ಮಾಡಬೇಕು ಅಂತೇಳಿ ಅನಿಸಿದ್ರು ಕೂಡ ಆ ಟ್ರಸ್ಟಿಗೆ ನೀವು ಹಾಕಿದರೆ ಹಣ ಅದು ಟ್ರಸ್ಟ್ ಮೂಲಕನೇ ಅವ್ರಿಗೆ ಹೋಗಿ ಸಲ್ಲಿಕೆ ಆಗುತ್ತೆ. ಯಾಕಂದರೆ ಮೊದಲು ನಾನು ಏನಾದರೂ ಸಹಾಯ ಮಾಡಬೇಕಾದ್ರೆ ನಾನೇ ಡೈರೆಕ್ಟಾಗಿ ಅವರಿಗೆ ಅಕೌಂಟಿಗೆ ದುಡ್ಡು ಹಾಕ್ತಿದ್ದೆ. ಇಲ್ಲ ಯಾರಾದರೂ ನನ್ನ ಅಕೌಂಟಿಗೆ ದುಡ್ಡು ಹಾಕೋರು ಅದನ್ನು ನಾನು ಅವ್ರಿಗೆ ಕಳಿಸ್ತಿದ್ದೆ. ಇಲ್ಲ ಅಂದರೆ ಅವರದ್ದೇ ನಂಬರನ್ನು ನಾನು ಅವರಿಗೆ ನಿಮಗೆಲ್ಲ ಕೊಡ್ತಿದ್ದೆ. ಆದರೆ ನನಗೆಲ್ಲ ಒಂದು ರೀತಿಲಿ ಏನು ಅನ್ನಿಸ್ತು ಅಂದರೆ, ಈಗ ಆ ಹಣ ನನ್ನ ಅಕೌಂಟಿಗೆ ಬಂತು, ಯಾರೋ ನೀವು ಎರಡು ಸಾವಿರ ಹಾಕಿದ್ರಿ, ನಾನು ಆ ಸಮಯದಲ್ಲಿ ಹೊರಗಡೆ ಇದ್ದೆ, ನನಗೆ ಅದರ ಅವಶ್ಯಕತೆ ಇತ್ತು, ಹಾಗಾಗಿ ನಾನು ಆ ಹಣವನ್ನು ಬಳಸ್ಕೊಂಡೆ. ಅಲ್ಲಿಗೆ ಏನಾಯಿತು, ಅಲ್ಲಿಗೊಂದು ಕರ್ಮ ಸೃಷ್ಟಿ ಆದಂಗೆ ಎಲ್ಲೋ ಒಂದು ರೀತಿಲಿ ಆ ಒಂದು ಕರ್ಮಕ್ಕೆ ನಾನು ಭಾಗಿಯಾಗ್ಬಿಡ್ತೀನಿ. ನನಗೆ ಅದು ಬೇಡ. ಗೊತ್ತಿಲ್ಲದೆ ಆಗೋ ತಪ್ಪಿಗೆ ನಾವು ಶಿಕ್ಷೆ ಅನುಭವಿಸ್ತೀವಿ ಅಂದರೆ, ಗೊತ್ತಿದ್ದು ಮಾಡೋ ತಪ್ಪಿಗೆ ನಮ್ಗೇನು ಶಿಕ್ಷೆ ಸಿಗ್ಬೋದು ಅಲ್ವಾ? ನಾಲ್ಕು ಜನ ಮಕ್ಕಳು ಕೊಟ್ಟಿದ್ದಾನೆ ಭಗವಂತ ನನಗೆ, ತೃಪ್ತಿಕರ ಜೀವನವೂ ಇದೆ, ಚೆನ್ನಾಗಿದ್ದೀನಿ. ಮಕ್ಕಳು ಇಲ್ಲದೆ ಇರೋರು ಎಷ್ಟೋ ಜನ ಇದ್ದಾರೆ, ಮಕ್ಕಳಿದ್ದೋರು ಎಷ್ಟೋ ಜನ ನರಳಾಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲೂ ಭಗವಂತನ ಒಂದು ಪರೀಕ್ಷೆ ನಡೀತಾನೆ ಇರುತ್ತೆ ಹಂತ ಹಂತವಾಗಿ. ಪ್ರತಿ ಕ್ಷಣ ಪ್ರತಿದಿನ ಅವರ ದೃಷ್ಟಿ ನಮ್ಮ ಮೇಲೆ ಇದ್ದೇ ಇರುತ್ತೆ. ನಮ್ಮ ಮಕ್ಕಳ ಮೇಲೆ ನಮ್ಮ ದೃಷ್ಟಿ ಹೇಗಿರುತ್ತೋ ಹಾಗೆ ಅಲ್ವಾ? ಹಾಗಾಗಿ ನಾನೇನು ಮಾಡಿದೆ, ನಮ್ಮದೇ ಒಂದು ಸಾಯಿ ಶ್ರೀ ಸಾಯಿ ಸೇವಾ ಟ್ರಸ್ಟ್ ಅಂತೇಳಿ ಅಲ್ಲೊಂದು ವೃದ್ಧಾಶ್ರಮ ಮಾಡಬೇಕು, ಇಲ್ಲ ಒಂದು ಅನಾಥಾಶ್ರಮ ಮಾಡಬೇಕು, ಹಾಗೆ ಅಂಗವಿಕಲ ಮಕ್ಕಳನ್ನು ನೋಡ್ಕೊಳ್ಳೋ ರೀತಿಲಿ, ಅಂದರೆ ಎಷ್ಟಾಗುತ್ತೋ ಅಷ್ಟು ಸೇವೆ, ಬಾಬಾರವರು ಹೇಗೆ ಸೇವೆ ಮಾಡ್ತಿದಾರಲ್ಲ ಪ್ರಾಣಿ ಪಕ್ಷಿ ನಿಸ್ಸಹಾಯಕರಿಗೆ, ಇದು ನನ್ನ ಉದ್ದೇಶ ಆಗಿತ್ತು. ಅಂದರೆ ಈ ಸಾಯಿ ಶ್ರೀ ಸಾಯಿ ಸೇವಾ ಟ್ರಸ್ಟ್ನ ಉದ್ದೇಶ ಅದೇ ಆಗಿದೆ. ಅದು ಟ್ರಸ್ಟ್ ಕೂಡ ಓಪನ್ ಆಗಿದೆ. ಎಲ್ಲ ರೀತಿಲೂ ಅದರಲ್ಲಿ ಪ್ರೊಸೀಜರ್ ಏನಿರುತ್ತೆ ಅದನ್ನೆಲ್ಲ ಕಾನೂನುಬದ್ಧವಾಗಿ ನಾನು ಮುಗಿಸ್ಕೊಂಡಿದ್ದೀನಿ. ಅದನ್ನು ನಿಮ್ಮ ಹತ್ರ ಹೇಳಬೇಕು. ಯಾರಾದರೂ ಸಹಾಯ ಮಾಡೋರು ಇರ್ತಾರೆ, ಅದು ಒಂದು ರೂಪಾಯಿನೇ ಆಗಲಿ ಆ ಟ್ರಸ್ಟಿಗೆ ಬಂದು ಸೇರತ್ತೆ. ಅದರ ಮೂಲಕ ಅದು ಯಾವಾಗಲಾದರೂ ನಿಮಗೆ ಕಷ್ಟ ಬಂದಾಗಲೂ ಕೂಡ ನೀವು ಆ ಟ್ರಸ್ಟ್ ಮೂಲಕನೇ ಸಹಾಯ ಕೇಳ್ಬೋದು, ತಗೊಳ್ಬೋದು. ಆವಾಗ ಅದಕ್ಕೆ ಒಂದು ರೀತಿ ನೀತಿ, ಒಂದು ಲೆಕ್ಕಾಚಾರ ಅಂತ ಇರುತ್ತೆ. ಆ ಲೆಕ್ಕಾಚಾರದ ಪ್ರಕಾರ ಅದನ್ನು ಮಾಡ್ತಾ ಹೋದರೆ ಭಗವಂತನೇ ಅದಕ್ಕೆ ಎಲ್ಲ ರೀತಿಲೂ ಸಹಾಯ ಮಾಡ್ತಾ ಹೋಗ್ತಾರೆ. ಇದು ನನ್ನ ನಂಬಿಕೆ. ಹಾಗೆ ಆ ಟ್ರಸ್ಟ್ ಓಪನ್ ಆಗಿದ್ದು ಯಾವ ರೀತಿ ಚಮತ್ಕಾರ, ಟ್ರಸ್ಟ್ ಓಪನ್ ಆಗಿದ ದಿನ ನಮ್ಮ ಜೀವನದಲ್ಲಿ ಏನೆಲ್ಲ ಒಂದು ಬಾಬಾ ಅದ್ಭುತ ಚಮತ್ಕಾರ ಮಾಡಿದರು. ಪ್ರತಿ ಹಂತದಲ್ಲೂ ಆ ಟ್ರಸ್ಟ್ ಓಪನ್ ಆಗಬೇಕಾಗಿದ್ದಾಗಿಂದ ಓಪನ್ ಆದಮೇಲೂ ಕೂಡ ಇವತ್ತಿಗೂ ಕೂಡ ಚಮತ್ಕಾರ ನಡೀತಾ ಇದೆ ಆ ಟ್ರಸ್ಟ್ ಓಪನ್ ಆದಮೇಲೆ. ಅಲ್ಲಿಗೆ ಭಗವಂತನ ಬಾಬಾರವರ ಆಶೀರ್ವಾದದ ಮೇರೆಗೆ ಅದು ಓಪನ್ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಅಂತ ಎಷ್ಟು ಅನುಭವಗಳಿದ್ದಾವೆ ಅದನ್ನು ಹಂಚ್ಕೊಳ್ತೀನಿ. ಹಾಗೆ ಎಲ್ಲ ರೀತಿಯ ಒಂದು ವಿಡಿಯೋಗಳನ್ನು ನಾನು ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಹಾಗೆ ನಿಮ್ಮ ಅಭಿಪ್ರಾಯ ಯಾವ ರೀತಿ ಇದೆ ಅಂತೇಳಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ಟ್ರಸ್ಟ್ನ ಹೆಸರು ಶ್ರೀ ಸಾಯಿ ಸೇವಾ ಟ್ರಸ್ಟ್ ಅಂತಲೇ ಶುರು ಮಾಡಿದ್ದೀನಿ ಬಾಬಾರವರ ಹೆಸರಲ್ಲಿ. ಅಂದರೆ ಇಲ್ಲಿ ಯಾವುದೇ ರೀತಿ ಮೋಸ ಆಗಬಾರ್ದು. ಯಾಕಂದರೆ ಹಣನೇ ನೋಡ್ತಿದ್ದ ಹಾಗೆ ಎಂಥವರ ಮನಸ್ಸಾದರೂ ಕದಡತ್ತೆ ಅಲ್ವಾ? ಯಾಕಂದರೆ ನಾವು ಇನ್ನೊಬ್ಬರಿಗೆ ಪ್ರೇರಣೆ ಕೊಡ್ತಾ ಇದ್ದೀವಿ ಅಂದರೆ ಮೊದಲು ನಾವು ಅದನ್ನು ತಗೊಳ್ಬೇಕು, ಅಂದರೆ ಅರ್ಥ ಮಾಡ್ಕೊಳ್ಬೇಕು ವಾಸ್ತವ ಸತ್ಯ. ನಾ ಎಲ್ಲಿ ನಿಂತಿದ್ದೀನಿ, ಆ ಜಾಗ ಹೇಗಿದೆ, ಗಟ್ಟಿಯಾಗಿರಬೇಕು ಅಂದರೆ ನಾನು ಹೇಗೆ ನನ್ನ ಮುಂದಿನ ಕರ್ಮಗಳನ್ನು ಮಾಡಬೇಕು ಅನ್ನೋ ರೀತಿಲಿ. ನಾವು ಯಾರಿಗೆ ಹೆದರ್ತೀವೋ ಇಲ್ಲೋ ಗೊತ್ತಿಲ್ಲ, ಯಾರಿಗಾದರೂ ನಾವು ಮೋಸ ಮಾಡ್ಬೋದಿಲ್ಲಿ, ಏನು ಬೇಕಾದರೂ ಮಾಡ್ಬೋದು, ಆದರೆ ನಮ್ಮ ಆತ್ಮಸಾಕ್ಷಿಗೆ ಮೋಸ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಮ್ಮ ಆತ್ಮ ಪರಮಾತ್ಮ ಬೇರೆ ಬೇರೆ ಅಲ್ವೇ ಅಲ್ಲ. ನಾವು ಯಾರ ಹತ್ರನಾದರೂ ಮುಚ್ಚಿಡಲಿ ನಾವು ಮೋಸ ಮಾಡಿದ ವಿಚಾರನ, ಆದರೆ ನಮ್ಮ ಆತ್ಮಸಾಕ್ಷಿಗೆ ಮುಚ್ಚಿಡೋಕ್ಕೆ ಸಾಧ್ಯನಾ? ಇಲ್ಲೇ ಇಲ್ಲ. ಯಾಕಂದರೆ ಅದು ಪದೇ ಪದೇ ಹೇಳುತ್ತೆ, ನಾನು ಒಂದು ಮೋಸ ಮಾಡಿದ ದುಡ್ಡಲ್ಲಿ ಒಂದು ಟಿ ವಿ ತೊಗೊಂಡು ಇಲ್ಲ ಕಾರ್ ತೊಗೊಂಡು ಏನೋ ತೊಗೊಂಡಿರ್ತೀನಿ ಅಂದರೆ ಅದು ಯಾರಿಗೂ ಗೊತ್ತಿಲ್ಲ ಆ ವಿಚಾರ. ಈ ಲೋಕದ ಕಣ್ಣಿಗೂ ಕೂಡ ಮರೆಮಾಚಿದ್ದೀವಿ, ಮಕ್ಕಳ ಕಣ್ಣಿಗೂ ಕೂಡ ಮಣ್ಣೆರ್ಚಿ ನಾವು ಅದನ್ನು ಸಂಪಾದನೆ ಮಾಡ್ಕೊಂಡು ಆ ಕಾರ್ ಹತ್ತಿದ್ದೀವಿ ಅಂದರೆ ನಮಗೆ ಮಾತ್ರ ಗೊತ್ತಿರುತ್ತೆ ಕಾರಲ್ಲಿ ಕೂತ್ಕೊಂಡಾಗ ಈ ಕಾರ್ ಹೇಗೆ ಬಂತು ಅಂತ ಹೇಳಿ. ಅದಕ್ಕೆ ಉತ್ತರ ಯಾರು ಕೊಡ್ತಾರೆ? ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಅಲ್ವಾ? ನಮ್ಮ ಆತ್ಮಸಾಕ್ಷಿಯನ್ನು ವಂಚಿಸಿ ನಮಗೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ, ಇಷ್ಟೇ ಅಲ್ವಾ? ವೃದ್ಧಾಶ್ರಮವನ್ನು ನಡೆಸಲಿಕ್ಕೆ ನಂಗೆ ಇಷ್ಟ ಇಲ್ಲ. ಯಾಕಂದರೆ ಪ್ರತಿಯೊಬ್ಬರು ತಂದೆ ತಾಯಿನ ಅವರೇ ನೋಡ್ಕೊಳ್ಬೇಕು ಅಲ್ವಾ? ಅದೇ ನನ್ನ ಆಸೆ. ಆದರೂ ಕೆಲವೊಂದು ಸಾರಿ ಭಿಕ್ಷೆ ಬೇಡಲಿಕ್ಕೆ ಅಂತೇಳಿ ನಮ್ಮ ಮನೆ ಹತ್ರ ಯಾರಾದರೂ ಬಂದಾಗ, ಅವ್ವ ನಾನು ಎಲ್ಲಾರು ಇರಬೇಕವ್ವ, ಆಸೆ ಅವ್ವ ಅಂತ ಹೇಳ್ತಾರೆ. ಅಂದರೆ ಈ ಮಕ್ಕಳು ನನಗೆ ನೆಮ್ಮದಿನೇ ಕೊಟ್ಟಿಲ್ಲ, ಎಲ್ಲಾದರೂ ಒಂದು ಆಶ್ರಮಕ್ಕೆ ಸೇರ್ಕೊಳ್ಳೋಣ ಅಂತೀನವ್ವ, ಎಲ್ಲೂ ಆಶ್ರಮನೇ ಸಿಗ್ತಾ ಇಲ್ಲ ಅಂತ ಹೇಳಿ ಎಷ್ಟೋ ಜನ ಹೇಳಿದವರು ಇದ್ದಾರೆ. ಎಲ್ಲೋ ಒಂದು ರೀತಿಲಿ ಬಾಬಾನೇ ಆ ಮಾತು ನನ್ನ ಬಳಿಗೆ ತಂದ್ರ ಅನ್ನೋ ರೀತಿಲಿ ವೃದ್ಧಾಶ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಿಮಗೆ ಯಾರಾದರೂ ವೃದ್ಧರು ಗೊತ್ತಿದ್ದರೆ, ಇಲ್ಲ ತಂದೆ ತಾಯಿನ ನೋಡ್ಕೊಳಕ್ಕಾಗೋದಿಲ್ಲ, ಫಾರಿನಲ್ಲಿದ್ದಾರೆ ಮಕ್ಕಳು, ಏನೋ ಒಂದು ಕಾರಣ ಇದ್ದೇ ಇರುತ್ತೆ, ಅಂಥವರನ್ನು ಕೂಡ ವೃದ್ಧಾಶ್ರಮಕ್ಕೆ ನೀವು ಸೇರಿಸ್ಬೋದು. ಮುಂದಿನ ವಿಡಿಯೋದಲ್ಲಿ ನಂಬರ್ ಕೂಡ ಹಾಕಿರ್ತೀನಿ, ಆ ನಂಬರನ್ನ ಕಾಂಟ್ಯಾಕ್ಟ್ ಮಾಡಿ. ತುಂಬ ನನಗೆ ಫೋನ್ ಮಾಡೋದ್ರಿಂದ ಕೆಲವೊಂದು ಸಾರಿ ನನಗೆ ನನ್ನದೇ ಆದ ಕೆಲಸಗಳಲ್ಲಿ ತೊಡಗಿಕೊಳ್ಳೋದು ಕಷ್ಟ ಆಗುತ್ತೆ. ಹಾಗಾಗಿ ನಾನು ಫೋನ್ ರಿಸೀವ್ ಮಾಡಿಲ್ಲ ಅಂದರೆ ನಾನು ಬ್ಯುಸಿ ಇದ್ದೀನಿ ಅಂತೇಳಿ ಅರ್ಥ ಮಾಡ್ಕೊಳ್ಳಿ. ನಾನು ಯಾವಾಗ ಫ್ರೀ ಆಗ್ತೀನೋ ಆ ಸಮಯದಲ್ಲಿ ಅದೇ ನಂಬರಿಗೆ ರೀಕಾಲ್ ಕೂಡ ನಾನು ಮಾಡ್ತೀನಿ. ವೃದ್ಧಾಶ್ರಮಕ್ಕೆ, ಅನಾಥಾಶ್ರಮಕ್ಕೆ ನೀವು ಏನಾದರೂ ಸಹಾಯ ಮಾಡ್ತೀರಾ, ನಿಮ್ಮ ಸಂಪಾದನೆಯ ಒಂದೇ ಒಂದು ರೂಪಾಯಿ ಆಗಿರ್ಬೋದು ನೀವು ಮಾಡ್ತೀರಾ ಅಂದರೆ ಕಮೆಂಟಲ್ಲಿ ನಿಮ್ಮ ನಂಬರ್ ಹಾಕಿ, ನಾನು ಕಾಂಟ್ಯಾಕ್ಟ್ ಮಾಡಿ ಈ ಒಂದು ಟ್ರಸ್ಟ್ನ, ಶ್ರೀ ಸಾಯಿ ಸೇವಾ ಟ್ರಸ್ಟ್ನ ನಂಬರ್ ಆಗಿರ್ಬೋದು, ಒಂದು ಬ್ಯಾಂಕ್ ಖಾತೆಯ ನಂಬರ್ ಆಗಿರ್ಬೋದು ಹಾಕ್ತೀನಿ ಸ್ನೇಹಿತರೆ. ತುಂಬ ದೊಡ್ಡ ಸಹಾಯ ಮಾಡೋರಿದ್ದರೆ ಮಾಡ್ಬೋದು, ಮಾಡದೇ ಇದ್ದವರು ನಿಮ್ಮ ಕೈಲಾದರೆ ಒಂದೇ ರೂಪಾಯಿ ನೀವು ಸಹಾಯ ಮಾಡಿದರೂ ಕೂಡ ಅದು ಒಬ್ಬರ ಜೀವನಕ್ಕೆ ಭರವಸೆಯ ಆಧಾರವಾಗತ್ತೆ. ಆ ಆಧಾರ ಅವರ ಮುಖದಲ್ಲಿ ಮೂಡಿಸುವ ನಗು, ಎಲ್ಲದರ ಒಂದು ಆಶೀರ್ವಾದ ನಿಮ್ಮನ್ನೇ ಬಂದು ಸೇರತ್ತೆ ಸ್ನೇಹಿತರೆ. ಹಾಗಾಗಿ ಇದೊಂದು ಒಳ್ಳೆಯ ಪ್ರಯತ್ನ. ಒಟ್ಟಾರೆಯಾಗಿ ನಾನು ಏನು ಅಂದ್ಕೊಂಡಿದ್ದೀನೋ ಒಂದು ಒಳ್ಳೆಯ ಒಂದು ಉದ್ದೇಶವನ್ನು ಇಟ್ಕೊಂಡು ಏನಾದರೂ ಒಂದು ಮಾಡಬೇಕು. ನಾವು ನಮ್ಮದು ಅಂತೇಳಿ ಬದುಕೋದು ಸಹಜ, ಇಲ್ಲ ಅಂತಲ್ಲ, ಅದು ನಮ್ಮ ಸ್ವಾರ್ಥ ಅಲ್ವಾ, ನಮ್ಮದೊಂದು ಆಸೆ ಅದಿರಲಿ, ಅದೊಂದು ಬದಿಗಿಟ್ಟು ನಾವು ನಮಗೋಸ್ಕರ ನಮ್ಮ ಜೀವನದ ಒಂದು ಸಾರ್ಥಕ ಕ್ಷಣಗಳನ್ನು ಕೂಡ ಇಲ್ಲಿ ಒಂದು ಮಾದರಿಯಾಗಿ ಕೊಟ್ಟು ಹೋಗಬೇಕು. ಏನೋ ಒಂದು ರೀತಿಲಿ ಸಹಾಯ ಆಗಿರ್ಬೋದು, ಏನೋ ಒಂದು ರೀತಿ ಸೇವೆ. ಇಲ್ಲಿ ಕೆಟ್ಟದು ಇದೆ, ಒಳ್ಳೆಯದು ಇದೆ. ಕೆಟ್ಟದು ನಮ್ಮಿಂದ ದೂರನೇ ಇರಬೇಕು ಅಂದರೆ ನಾವು ಒಳ್ಳೆಯ ಕೆಲಸಗಳನ್ನು ಮಾಡ್ತಾನೆ ಹೋಗಬೇಕು ಜೀವನದುದ್ದಕ್ಕೂ. ಆಗ ಈ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳು ಆ ಒಂದು ಕೆಟ್ಟ ಕರ್ಮವಾಗಿರ್ಬೋದು, ಕೆಟ್ಟ ಜನರನ್ನಾಗಿರ್ಬೋದು ಅಂತರದಲ್ಲೇ ಇಡುತ್ತೆ, ದೂರದಲ್ಲೇ ಇಟ್ಬಿಡುತ್ತೆ. ಯಾಕಂದರೆ ಒಳ್ಳೆಯ ಸೇವೆಗಳನ್ನು, ಕರ್ತವ್ಯಗಳನ್ನು, ಉದ್ದೇಶಗಳನ್ನು ಹೊಂದುತ್ತಾ ಹೊಂದುತ್ತಾ ನಮ್ಮ ಸುತ್ತ ಇರುವ ಔರ ಇದೆಯಲ್ಲ, ಅದು ತುಂಬಾ ಪಾಸಿಟಿವ್ ಆಗಿರುತ್ತೆ. ಅದನ್ನು ಮುಟ್ಟೋದು ಅಷ್ಟು ಸುಲಭದ ಮಾತಲ್ಲ. ನಿಮಗೆ ಒಂದು ಮಾತು ಹೇಳ್ತೀನಿ, ನೆನಪಿಟ್ಕೊಳ್ಳಿ. ನೀವು ಯಾವುದೇ ಒಂದು ದೇವರ ವಿಗ್ರಹವನ್ನು, ದೇವರ ಫೋಟೋವನ್ನು ನೋಡಿದಾಗ ಆ ದೇವರ ಫೋಟೋದ ಹಿಂದೆ ಒಂದು ಚಕ್ರದ ರೀತಿಲಿ ತಿರುಗ್ತಾ ಇರತ್ತೆ, ಇಲ್ಲಾಂದರೆ ಒಂದು ಶೈನಿಂಗ್, ಒಂದು ಪ್ರಕಾಶಮಾನವಾದ ಒಂದು ಚಕ್ರವನ್ನು ಗಮನಿಸ್ತಾ ಇರ್ತೀರಲ್ಲ, ಅದನ್ನೇ ಔರ ಅನ್ನೋದು. ಅರ್ಥ ಮಾಡ್ಕೊಳ್ಳಿ. ಔರಾದ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿ ಕೊಟ್ಟಿದ್ದೀನಿ. ಹಾಗೆ ನಿಮ್ಮ ಒಂದು ಒಳ್ಳೆಯ ಕೆಲಸಗಳು, ಉದ್ದೇಶಗಳು ನಿಮ್ಮ ಸುತ್ತ ಅಂದರೆ ಅದೇ ರೀತಿಯ ಒಂದು ಔರಾವನ್ನು ಇಟ್ಟಿರ್ತವೆ. ಆಗ ನಿಮ್ಮನ್ನು ಮುಟ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹಾಗಾಗಿ ನಿಮ್ಮ ಔರಾವನ್ನು ಯಾವಾಗಲೂ ಬಲಪಡಿಸ್ಕೊಳ್ಬೇಕು ಅನ್ನೋದು ಒಳ್ಳೆಯ ಉತ್ತಮ ಕರ್ಮಗಳಿಂದ. ಕೆಟ್ಟದನ್ನು ಮಾಡ್ತಾ ಹೋದಷ್ಟು ಆ ಔರ ನಮ್ಮ ಸುತ್ತ ಇರೋದೇ ಇಲ್ಲ, ನೆಗೆಟಿವ್ ಔರ ಇರುತ್ತೆ. ಹಾಗಾಗಿ ಮಾಹಿತಿ ಇನ್ನಷ್ಟು ನೀಡಬೇಕು ಅನ್ನೋ ಹಂಬಲ ಇದೆ. ವಿಡಿಯೋ ದೊಡ್ಡದಾಗ್ತಾ ಇದೆ, ಹಾಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮಗೆ ಏನಾದರೂ ಹೇಳಬೇಕು ಹಾಗೆ ಕೇಳಬೇಕು ಅನ್ನೋದಿದ್ರೆ ಖಂಡಿತ ಕಮೆಂಟಲ್ಲಿ ತಿಳಿಸಿ. ಹಾಗಾದರೆ ನೀವೆಲ್ಲರೂ ಶ್ರೀ ಸಾಯಿ ಸೇವಾ ಟ್ರಸ್ಟ್ನ ಒಂದು ಭಾಗವಾಗುವುದಾದರೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಸಾಕಷ್ಟು ವಿಚಾರಗಳನ್ನು ಮನಗಂಡ್ರಿ ಅಂತಲೂ ಕೂಡ ಅಂದ್ಕೊಳ್ತೀನಿ. ಅದೇ ಭರವಸೆಯೊಂದಿಗೆ ಸಾಯಿರಾಮ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.